ಹೆಚ್ಚು ಕಡಿಮೆ 27 ವರ್ಷದಿಂದ ಈ ನಿಂಬೆ ಬೆಳೀತಾ ಇದ್ದೀನಿ. ಅದು ಕೇವಲ 10 ಗುಂಟೆ ಭೂಮಿ ಸರ್.
10 ಗುಂಟೆ ಭೂಮಿ ರೀ.
10 ಗುಂಟೆ ಭೂಮಿ.
ಹಾಂ.
ಇದು ನಾಟಿ ಮಾಡಿರೋದು 1998 ಜುಲೈ 17ನೇ ತಾರೀಕು. ಒಂದೇ ದಿನ 100 ಸಸಿಗಳನ್ನು ನಾಟಿ ಮಾಡಿದ್ದೀನಿ. ಈಗ ನಾವು 1 ರೂಪಾಯಿಗೆ ಒಂದು ಮಾರಾಟ ಮಾಡಿದ್ರು 1 ಲಕ್ಷ ರೂಪಾಯಿ ನಮಗೆ ಅಲ್ಲಿ ಟೋಟಲಿ ಇನ್ಕಮ್ ಬರ್ತದೆ.
ಹ್ಞೂ ಹ್ಞೂ
ಆದರೂ ನಂದು ಪ್ರತಿ ಸೀಸನಿಗೆ ಒಂದು ಗಿಡ 3000 ಕಾಯಿ ಕೊಡ್ತದೆ. ನಾನು ಬೆಳೆದಿರೋದೇ ಕೃಷಿಗೆ ಯೋಗ್ಯವಲ್ಲದ ಜಮೀನು.
ಹ್ಞೂ.
ಇವತ್ತಿನ ದಿನ ನಾನು ಫಲವತ್ತು ಮಾಡ್ಕೊಂಡಿದ್ದೀನಿ ಸುಭಾಷ್ ಪಾಳೇಕರ್ ಅವ್ರ ಮೆಥಡ್ನಲ್ಲಿ.
ನಮಸ್ಕಾರ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಗೋಕೃಪಾಮೃತ ಹಾಗೂ ಕಲ್ಕಿ ಕಲ್ಚರ್ ಬಗ್ಗೆ ನೀವು ತಿಳ್ಕೊಂಡ್ರಿ. ಈ ಒಂದು ಸಂಚಿಕೆಯಲ್ಲಿ ನಿಮಗೆ ವಿಶೇಷವಾಗಿ ಈ ಸಂಚಿಕೆಯಲ್ಲಿ ನಿಮಗೆ 27 ವರ್ಷದ ಲಿಂಬು ಗಿಡವನ್ನು ನಾನು ತೋರಿಸ್ತೇನೆ. ಯಾವ ಥರ ಇವು ಕೃಷಿ ಮಾಡಿಕೊಂಡ್ರು, ಇದ್ರ ವಿಶೇಷತೆ ಏನು ಅನ್ನೋದು ತಿಳ್ಕೊಳ್ಳೋಣ ಬನ್ನಿ. ಸರ್, 27 ವರ್ಷದ ಗಿಡ ಅಂತೀರ, ಅದು ಹೆಂಗೆ ಸರ್?
ಹೌದು. ಮೊದಲನೇದಾಗಿ ನನ್ನ ರೈತ ಮಿತ್ರರಿಗೆಲ್ಲರಿಗೂ ನಮಸ್ಕಾರ. ನಾನು ಸಿರಾಜ್ ಮೂಲಿಮನಿ ಅಂತೇಳಿ. ನಾನು ಹೆಚ್ಚು ಕಡಿಮೆ 27 ವರ್ಷದಿಂದ ಈ ನಿಂಬೆ ಬೆಳೀತಾ ಇದ್ದೀನಿ. ಅದು ಕೇವಲ 10 ಗುಂಟೆ ಭೂಮಿ ಸರ್.
10 ಗುಂಟೆ ಭೂಮಿ ರೀ.
10 ಗುಂಟೆ ಭೂಮಿ.
ಹಾಂ.
ನಾನು ಮುಂಚೆ ಈ ಭೂಮಿಯಲ್ಲಿ ಏನು ಬೆಳೆದೇನೆ, ಈ ಭೂಮಿ ಕರಳು ಭೂಮಿ, ಆಮೇಲೆ ಸಾಲು ಸವಳು ಭೂಮಿ ಅಂತ ಕರೀತಾರೆ ಸರ್.
ಹ್ಞೂ ಹ್ಞೂ.
ಅಂಥ ಕೃಷಿಗೆ ಯೋಗ್ಯವಲ್ಲದ ಜಮೀನು ಸರ್ ಇದು. ಅಂಥದ್ರಲ್ಲಿ ಏನೋ ಆಕಸ್ಮಿಕ ನಿಂಬೆ ಸಸಿ ಸಿಕ್ಕು, ಬೇರೆ ಪ್ಲೇಸ್ ಭತ್ತ ಬೆಳೆದಿದ್ದೆ ಎಲ್ಲ.
ಹಾಂ.
ಹೀಗಾಗಿ ಎಲ್ಲಿ ಜಾಗ ಖಾಲಿ ಇರಲಿಲ್ಲ, ಇಲ್ಲಿ ನಾಟಿ ಮಾಡೋಣ ಇಷ್ಟ ಅಂಥೇಳಿ ಇಲ್ಲಿ ಒಂದು 120 ಗಿಡಗಳನ್ನು ನಾಟಿ ಮಾಡಿದ್ದೆ ನಾನು. ಅದರಲ್ಲಿ 100 ಗಿಡ ನಾಟಿ ಆದವು. ಬರ್ತಾ ಬರ್ತಾ ಕ್ರಮೇಣ ಅಲ್ಲೊಂದು ಇಲ್ಲೊಂದು ಹೋಗಿ 90 ಗಿಡ ಉಳ್ದವು ಸರ್. ಇವತ್ತಿಗೆ 27 ವರ್ಷ ಆಯಿತು. ಆಮೇಲೆ ವಿಶೇಷವಾಗಿ ಈ ಭೂಮಿಗೆ ಇಲ್ಲಿವರೆಗೂ ಈ 10 ಗುಂಟೆ ಭೂಮಿಯಲ್ಲಿ 2 ಟ್ಯಾಕ್ಟ್ರ್ ನಾನು ಸಗಣಿ ಗೊಬ್ಬರ ಹಾಕ್ಕೊಂಡಿದ್ದೇನೆ.
2 ಟ್ಯಾಕ್ಟ್ರಿ.
ಅದು ಹಾಕಬೇಕನ್ನೋ ಉದ್ದೇಶಪೂರ್ವಕವಾಗಿ ಹಾಕಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಅಕಸ್ಮಾತ್ ನಾನು ಬೇರೆ ಕಡೆ ಹಾಕೋದಿತ್ತು, ಆವತ್ತು ಆಳು ಖಾಲಿ ಇದ್ದು ಈ ಮಡಿಗಳನ್ನೆಲ್ಲ ಸ್ವಚ್ಛ ಮಾಡ್ತಿದ್ವಿ. ನಮ್ಮ ಹತ್ರ ಹೈನುಗಾರಿಕೆನಿತ್ತು, ಆ ಸಗಣಿ ಗೊಬ್ಬರದ ಕೊರತೆ ಇರಲಿಲ್ಲ.
ಹಾಂ.
ಹೀಗಾಗಿ ಇಲ್ಲಿ ಒಂದು ಟ್ರಿಪ್ ಹಾಕೋಣ ಅಂತ ಇಲ್ಲಿ ಹಾಕ್ಸಿದ್ದೆ ಬಿಟ್ಟರೆ ಇದ್ರ ಸಲುವಾಗಿ ಹಾಕಬೇಕು, ಲಾಭ ತಕ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಹಾಕಲಿಲ್ಲ. ಇದು ಸಂಪೂರ್ಣವಾಗಿ ಬೆಳೆದಿರೋದು ಆರ್ಗ್ಯಾನಿಕ್ ನೋಡೋಕೆ ಸರ್, ಆರ್ಗ್ಯಾನಿಕ್ಸ್.
ಆರ್ಗಾನಿಕ್. ಹಾಂ ಹಾಂ.
ಇದು 2000 ಇದು ನಾಟಿ ಮಾಡಿರೋದು 1998 ಜುಲೈ 17ನೇ ತಾರೀಕು. ಒಂದೇ ದಿನ 100 ಸಸಿಗಳನ್ನು ನಾಟಿ ಮಾಡಿದ್ದೀನಿ.
ಓಹೋ, 98ನೇ ಇಸ್ವಿಗೆ ರೀ.
ಅದು ವಿಶೇಷವಾಗಿ 98ನೇ ಇಸ್ವಿಯಲ್ಲಿ ಸರ್.
ಹ್ಞೂ.
ಆಮೇಲೆ ವಿಶೇಷವಾಗಿ ಯಾವುದೇ ಗುಂಡಿಗಳನ್ನು ತೆಗೆದಿಲ್ಲ ನಾವು.
ಹಾಂ.
ತೆಗಿತೀವಿ 1 ಅಡಿ 2 ಅಡಿ ಅಂಥವೇನೂ ಮಾಡಿಲ್ಲ, ಏನೂ ಮಾಡಿಲ್ಲ.
ಏನು ಮಾಡಿಲ್ಲ ರೀ ಇದ್ರಾಗ? ಹಾಂ
ನನಗೆ ಕೊಟ್ಟಿರ್ತಕ್ಕಂಥ ಬ್ಯಾಗ್ಗಳು 8-10 ಸೈಜಿನೂ ಪಾಲಿಥೀನ್ ಕವರ್ನಲ್ಲಿ ಬಂದಿತ್ತಿದೆ ನಿಂಬೆ.
ಹಾಂ ಹಾಂ ಹಾಂ.
ಹೌದು, ಎಷ್ಟು ಪಾಕೆಟ್ ಇದೆ ಅಷ್ಟೇ ತೆಗೆದು ತೆಗೆದು ಇಟ್ಟಿದ್ದೀನಿ ಸರ್. ಅದಕ್ಕಿಂತ ಮುಂಚೆ ನಾನು ಕಬ್ಬಿಣ ಮಡಿಕೆ ಹೊಡೆಸಿ ಅವೆಲ್ಲ ಬೇರೆ ಕೆಲಸಕ್ಕಾಗಿ ರೆಡಿ ಮಾಡಿದ್ದೆ. ಇವೆಲ್ಲ ಸ್ವಚ್ಛತೆ ಇತ್ತು ಅವಾಗ, ಅಷ್ಟಷ್ಟೇ ಆಗೋದು ಇಟ್ಟಿದ್ದೆ.
ಅಲ್ಲ, 27 ವರ್ಷ ಬರೋಕೆ ಮೇನ್ ಏನು ಕಾರಣ ಏನು ರೀ?
ಇಟ್ಟು ಇಲ್ಲಿ ಕಾರಣ ಏನಂದರೆ ಆ್ಯಕ್ಚುಲಿ
ಯಾಕಂದ್ರೆ ನಾನು ಬೇರೆ ನೋಡ್ದೆಲ್ಲ ಒಂದು 10ರಿಂದ 12 ವರ್ಷಕ್ಕೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ, ಆದ್ರೆ 27ನೇ ವರ್ಷ ಇದು.
ಹಾಂ ಹಾಂ ಇಲ್ಲ ಸರ್, ಆ್ಯಕ್ಚುಲಿ ನಿಂಬೆ ಆಯುಷ್ಯ ಏನಿದೆ ನೋಡಿ ಸರ್, 40 ವರ್ಷ ಮೇಲ್ಪಟ್ಟಿದೆ ಸರ್.
ಓಹೋ.
ನಮ್ಮ ಸ್ನೇಹಿತರಾದ ಬಿಜಾಪುರ ಜಿಲ್ಲೆಯಲ್ಲಿ ಒಬ್ಬರು ರಾಜಶೇಖರ್ ನಿಂಬರ್ಗಿ ಅಂತ ಅವರು ಎಲ್ಲರಿಗೂ ಚಿರಪರಿಚಿತ, ಒಳ್ಳೆ ಆರ್ಗ್ಯಾನಿಕ್ ಫಾರ್ಮರು ಅಂತ ಡಾಕ್ಟರೇಟ್ ಪದವಿ ಪಡೆದಂಥವ್ರು.
ಹಾಂ ಹಾಂ ಹಾಂ.
ಅವ್ರ ನಿಂಬೆ ಬೆಳೆಗಾರರು ಅವರೆಲ್ಲ ಪೂರ್ವಕಾಲ ಅವರ ಅಜ್ಜನ ಕಾಲದಿಂದಲೂ ನಿಂಬೆ ಬೆಳೆಗಾರರು.
ಹ್ಞೂ ಹ್ಞೂ ಹ್ಞೂ.
ಆ ಭಾಗದಲ್ಲಿ ನನಗೆ ಕೆಲವು ಗಿಡಗಳನ್ನು ತೋರಿಸಿದರು. 80 ವರ್ಷ ಮೇಲ್ಪಟ್ಟ ಗಿಡಗಳನ್ನು ತೋರಿಸಿದರು ಸರ್.
ಓಹೋ ಹೋ.
ಆ್ಯಕ್ಚುಲಿ ನಮ್ಮ ಡಾಕ್ಟರ್ ರಾಜಶೇಖರ್ ನಿಂಬರ್ಗಿ ಅವರು ಹೇಳೋ ಪ್ರಕಾರ ಇದಕ್ಕೆ ನಿಂಬೆ ಏನಿದೆಯಲ್ಲ ಶತಾಯುಷಿ, ಇದು 100 ವರ್ಷ ಬೆಳೆ ಬಾಳ್ತಕ್ಕಂಥ ಗಿಡ ಇದು.
ಶತಾಯುಷ ರೀ. ಓಹೋ ಹೋ. ಹಾಂ.
ನಾವು ಇವತ್ತು ಅದನ್ನು ಹದಗೆಡಿಸಿ 30ರಿಂದ 40 ವರ್ಷಕ್ಕೆ ಆಯುಷ್ಯ ತಂದೀವಿ. ಏನು ಯಾಕಂದ್ರೆ ಕೆಲವು ತಪ್ಪುಗಳು ನಮಗೆ ಅದಾವೆ. ಯಾಕಂದರೆ ನಾವೇನು ಮಾಡತ್ತೀವಿ ಅಂದರೆ ಇದನ್ನು ನಿಂಬೆ ಏನಿದೆಯಲ್ಲ ಇದು ಗುಡ್ಡಗಾಡು ಪ್ರದೇಶದ ಬೆಳೆ ಸರ್ ಇದು.
ಇದು.
ಹಾಂ, ಇದನ್ನು ನಮ್ಮ ಡಾಕ್ಟರ್ ರಾಜಶೇಖರ್ ನಿಂಬರ್ಗಿಯವರು ತಮ್ಮ ಅವರ ಅಭಿಪ್ರಾಯದ ಪ್ರಕಾರ ಇದು ನಮ್ಮ ಪೂರ್ವಜರು ಅಕಸ್ಮಾತ್ ಬೇಸಿಗೆ ಒಳಗೆ ಹೋಗಿರ್ಬೋದು ಗುಡ್ಡಗಾಡು ಪ್ರದೇಶದಲ್ಲಿ, ಏನೋ ಅವ್ರಿಗೆ ನೀರು ದಾಹ ಆಗಿರಬೇಕು, ನೀರು ಸಿಗಲಾರದ ಕಾರಣಕ್ಕೆ ಏನೋ ಒಂದು ಹಣ್ಣು ಕಂಡಿದೆ, ಇದನ್ನು ಕುಡಿಯೋಣ ಅಂತ ಸ್ವಲ್ಪ ಬಾಯಿಗೆ ನೆಕ್ಕಿ ಅದರ ರುಚಿ ನೋಡಿದಾಗ ಅವ್ರಿಗೇನೋ ತಂಪು ಅನಿಸೋದು ಅದು.
ಹಾಂ ಹಾಂ. ಹಾಂ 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 ಹಾಂ.
ಹೀಗಾಗಿ ಅದನ್ನು ಹೊಲಕ್ಕೆ ತಂದಿರಬಹುದು ಅನ್ನೋ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಅವರು.
ಅಂದರೆ ಇದು ಕಾಡು ಸಸಿ ರೀ ಇದು.
ಇದು ಕಾಡು ಸಸ್ಯ ಸರ್ ಇದು.
ಹಾಂ ಹಾಂ ಹಾಂ.
ಏನು ಸರ್ ಇದು ಏನು ಸರ್, 40ರಿಂದ 50 ವರ್ಷದ ಗಿಡಗಳು ಈಗ ಆಲ್ರೆಡಿ ಬಿಜಾಪುರ ಜಿಲ್ಲೆಯಲ್ಲಿ ಅದಾವೆ ಸರ್ ಭಾಳಷ್ಟು ಜನರ ಹತ್ರ.
ಓಹೋ. ಹಾಂ.
ಈಗ ನಂದು 27 ವರ್ಷ ರನ್ನಿಂಗು, ಅದು ಸಂಪೂರ್ಣ ಸೌಳು ಭೂಮಿಯಲ್ಲಿ.
ಹ್ಞೂ ಹ್ಞೂ.
ಆಮೇಲೆ ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ನಾವು ಸರ್ಕಾರಿ ಗೊಬ್ಬರ ಆಗಲಿ ಸರ್ಕಾರಿ ಔಷಧಗಳನ್ನು ಇಲ್ಲಿವರೆಗೂ ಬಳಕೆ ಮಾಡಿಲ್ಲ. ಸಂಪೂರ್ಣ ಆರ್ಗ್ಯಾನಿಕ್ನೊಳಗೆ ಬೆಳೀತಾ ಇದ್ದೀವಿ.
ಓ.
ಅದೇನಪ್ಪ ಆರ್ಗ್ಯಾನಿಕ್ ವಿಶೇಷ ಅಂತಂದರೆ ನಾವೇ ತಯಾರು ಮಾಡಿಕೊಂಡಂತಹ ಸುಭಾಷ್ ಪಾಳೇಕರ್ ಅವರ ಮೆಥಡ್ನಲ್ಲಿ ಜೀವಾಮೃತ ಅಂತ ಉಪಯೋಗ ಮಾಡ್ತೀವಿ ಸರ್ ನಾವು.
ಜೀವಾಮೃತ ರೀ.
ಹಾಂ, ಪ್ರತಿ ತಿಂಗಳಕ್ಕೊಂದ್ಸರಿ ನಾವು ಈಗ ಈ ಹೊಲಕ್ಕೆ 200 ಲೀಟ್ರ್ ದ್ರಾವಣ ಕೊಡ್ತೀನಿ ನಾನು.
ಹ್ಞೂ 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 ಹ್ಞೂ
ಅಂದರೆ 200 ಲೀಟ್ರ್ ದ್ರಾವಣ ತಯಾರು ಮಾಡಲಿಕ್ಕೆ ನಾನು ಈಗಾಗಲೇ ಹಿಂದಿನ ಸಂಚಿಕೆಯೊಳಗೆ ಹೇಳಿದ್ದೀನಿ ಜೀವಾಮೃತ ತಯಾರು ಮಾಡೋದು.
ಹ್ಞೂ ಹ್ಞೂ.
ಇದು 10 ಲೀಟ್ರು ಗೋಮೂತ್ರ, 10 kg ಸಗಣಿ, ಆಮೇಲೆ ಒಂದು 2 kg ಬೆಲ್ಲ, 2 kg ಯಾವುದೇ ದ್ವಿದಳ ಧಾನ್ಯದ ಹಿಟ್ಟು, ಹಸಿ ಹಿಟ್ಟು ಆಗಲಿ, ಅಲಸಂದೆ, ಹೆಸರು, ಉದ್ದು ಇಂಥವೇನು ಒಂದು ಕಾಳನ್ನು ಒಡೆದಾಗ 2 ಹೋಳಾಗ್ತದೆ, ಅವೆಲ್ಲ ಧಾನ್ಯಗಳು ಇದಕ್ಕೆ ನಾವು ಜೀವಾಮೃತ ಆಗಿ ಬಳಸಲಿಕ್ಕೆ ಬರ್ತದೆ.
ಹಾಂ ರೀ. ಹ್ಞೂ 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 ಹ್ಞೂ.
ಅದನ್ನು ನಾನೇನು ಮಾಡೀನಿ ಅಂದರೆ ತಿಂಗಳಕ್ಕೊಂದ್ಸಲ ಸಿಂಪಡಣೆ ಮಾಡೀನಿ, ತಿಂಗಳಕ್ಕೊಂದ್ಸಲ ಭೂಮಿಗೆ ಒಂದೊಂದು ಲೀಟ್ರ್ ಕೊಟ್ಟಿದ್ದೀನಿ
ಹಾಂ ಹಾಂ. ಸರ್, ಈಗ ನಾನು ನಿಂಬು ಕೃಷಿ ಮಾಡಬೇಕು ಅಂದರೆ ಮೇನಾಗಿ ಮೇಂಟೈನ್ ಮಾಡೋ ಮೊದಲೇ ಕೆಲಸಗಳು ಏನಾಗಿರ್ಬೇಕು ಸರ್?
ಸರ್. ನಿಂಬೆ ನಾಟಿ ಮಾಡೋದಕ್ಕಿಂತ ಮುಂಚೆ ಒಂದೇ ಕೊನೆ ಮತ್ತು ಮೊದಲ ಸರ ಲೆಕ್ಕಕ್ಕೆ ಮೊದಲು ಕಬ್ಬಿಣ ಮಡಿಕೆ ಹೊಡಿಸ್ಕೋಬೇಕು ಸರ್. ಭೂಮಿನ ಸರಳ ಮಾಡಿಕೊಂಡು ನಂತರ ಏನೈತೆ ಅಲ್ಲಿ ಕಳೆ ಕಸಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪ್ಲೇನಾಗಿ ಸ್ವಚ್ಛವಾಗಿ ಅದು ಸಾಫ್ ಮಾಡ್ಕೋಬೇಕು.
ಹ್ಞೂ.
ಮಾಡಿ ನಂತರ ಮಾರ್ಕಿಂಗ್ ಮಾಡ್ಕೋಬೇಕು ಸರ್. ನಿಮ್ಮ ಹತ್ರ ಸಗಣಿ ಗೊಬ್ಬರ ಹಾಕುವಂಥ ಕೆಪಾಸಿಟಿ ಇತ್ತಂದರೆ ಒಂದೊಂದು ಅಡಿ ಗುಂಡಿ ತೆಗೀರಿ, ತೆಗೆದುಬಿಟ್ಟು ಸಗಣಿ ಗೊಬ್ಬರ ಹಾಕಿರಿ. ಅದು ಇರಲಿಲ್ಲ ಅಂದರೂ ನಡೀತದೆ. ಯಾಕಂದ್ರೆ ನಮಗೆ ಗೋಕೃಪ ಜೀವಾಮೃತ ಏನಿದೆ ನೋಡಿ ಸರ್, ಒಳಗಡೆ ಇರ್ತಕ್ಕಂಥ ಪೋಷಕಾಂಶಗಳನ್ನು ಜಗ್ತಕ್ಕಂಥ ಸಾಕಾಗುವಷ್ಟು ಬ್ಯಾಕ್ಟೀರಿಯಾಗಳು ಜೀವಾಮೃತದಲ್ಲಿರೋದ್ರಿಂದ ಬರೀ ಜೀವಾಮೃತ ಒಂದು ಕೊಟ್ಟರು ನಾವು ನಿಂಬೆ ಗಿಡನ ಬೆಳೀಲಿಕ್ಕೆ ಸಾಧ್ಯ ಇದೆ ಸರ್. ಹೀಗಾಗಿ ನಾವೇನು ಮಾಡಬೇಕು, ಭೂಮಿನೆಲ್ಲ ಮಟ್ಟ ಮಾಡಿಕೊಂಡು ನಮಗೆ ಬೇಕಾದಂಥ ಸೈಜಿನಲ್ಲಿ, ಈಗ ಉದಾಹರಣೆಗೆ ಬಿಜಾಪುರ ಭಾಗದಲ್ಲಿ ಇರ್ತಕ್ಕಂಥವರೆಲ್ಲ 20 ಅಡಿಗೆ ಒಂದು ನಾಟಿ ಮಾಡ್ತಾಯಿದ್ದಾರೆ ಸರ್. ಸಾಲಿಂದ ಸಾಲಿಗೆ 20 ಅಡಿ, ಇನ್ನು ಗಿಡದಿಂದ ಗಿಡಕ್ಕೂ 20 ಅಡಿ. ಬಟ್ ನಾವು ಕಂಡ್ಕೊಂಡಿರುವಂಥದ್ದು ಸ್ವಲ್ಪ ಲಾಭ ಜಾಸ್ತಿ ಆಗಲಿ ಅನ್ನೋ ಕಾರಣಕ್ಕೆ ಒಂಥರ ಸ್ವಲ್ಪ ಜಲ್ದಿ ನಮಗೆ ಇಳುವರಿ, ಆದಾಯ, ಇನ್ಕಮ್ ಜಾಸ್ತಿ ಬರಬೇಕು. ಆ ಉದ್ದೇಶಕ್ಕಾಗಿ ನಾವು 15 ಅಡಿ 15 ಅಡಿ ಮಾಡ್ತಾಯಿದ್ದೇವೆ ಸರ್.
ಹ್ಞೂ ಹ್ಞೂ
15 ಅಡಿ 15 ಅಡಿ ಮಾಡಿದಾಗ ನಮಗೇನು ತೊಂದರೆ ಆಗ್ತಾಯಿಲ್ಲ. ಆಲ್ರೆಡಿ ನಾವೀಗ 9.5 ವರ್ಷದಿಂದ ಬೇರೆ ಬೇರೆ ಕಡೆ ಮಾಡಿಸಿದ್ದೀನಿ. ಯಾವ ರೈತರಿಗೂ 15 ಅಡಿಯಿಂದ ಏನು ತೊಂದರೆ ಆಗಿಲ್ಲ. ಬಟ್ ಇಳುವರಿ ಒಳಗೂ ಯಾವುದೂ ವ್ಯತ್ಯಾಸ ಆಗಿಲ್ಲ.
ಈಗ 15 ಅಡಿ ಹಾಕಿದಾಗ ನನಗೆ ಎಷ್ಟು ಸಸಿಗಳು ಕೊಡ್ತವೆ ಎಕರೆಗೆ?
ಈಗ ನೋಡಿ ಸರ್, 20 ಅಡಿ 20 ಅಡಿ ಬಿಜಾಪುರದವ್ರು ಮಾಡೋ ಪ್ರಕಾರ ನಾವು ನಾಟಿ ಮಾಡಿದರೆ ಒಂದು ಎಕರೆಗೆ 108 ಸಸಿ ಕೊಡ್ತದೆ, 108.
108 ರೀ. ಹ್ಞೂ.
ಅದನ್ನೇ ನಾವೇನು ಮಾಡ್ತೀವಿ ಅಂದರೆ ಒಂದೇ ಎಕರೆ ಭೂಮಿ ಒಳಗೆ 2 ಎಕರೆಗೆ ಕೂಡ್ತಕ್ಕಂಥ ಸಸಿಗಳನ್ನು, ಕೂಡುವಷ್ಟು ಸಸಿಗಳನ್ನು ನಾವು ಅಲ್ಲಿ ನಾಟಿ ಮಾಡ್ತೀವಿ.
ಅಂದರೆ ಅಧಿಕ ಸಾಂದ್ರತೆ, ಹೈ ಡೆನ್ಸಿಟಿ ಅಂತ ಕರಿತೀವಿ.
ಹಾಂ, ಐಡೆನ್ಸಿಟಿ ಅಂತಾರಲ್ಲ, ಆವಾಗ ಏನಾಗ್ತದೆ, 193 ಸಸಿಗಳು ಕೂಡ್ತಾವೆ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮಗೆ ಕೂಡಿಸ್ಲಿಕ್ಕೆ ಏನು ಲಾಭ ಆಗ್ತದಂದರೆ, ಈಗ ಒಂದು ಎಕರೆಗೆ 108 ಸಸಿಗಳು ಆ ಲೆಕ್ಕದ ಪ್ರಕಾರ ನಾಟಿ ಮಾಡಿದಾಗ, ಉದಾಹರಣೆಗೆ ಒಂದು ಗಿಡ 1,000 ಕಾಯಿ ಕೊಡುತ್ತಂತ ಇಟ್ಕೊಳ್ಳೋಣ. ಅಂದಾಗ 100 ಗಿಡ ಇರ್ತದೆ ನಮ್ಮದು ಒಂದು ಎಕರೆಗೆ.
ಹ್ಞೂ
ಅವಾಗ 1000 ಗಿಡ ಇಂಟು 100 ಗಿಡಕ್ಕೆ 1 ಲಕ್ಷ ಕಾಯಿಗಳಾಗ್ತದೆ ರೀ. ಈಗ ನಾವು 1 ರೂಪಾಯಿಗೆ ಒಂದು ಮಾರಾಟ ಮಾಡಿದ್ರೂ 1 ಲಕ್ಷ ರೂಪಾಯಿ ನಮಗೆ ಅಲ್ಲಿ ಟೋಟಲಿ ಇನ್ಕಮ್ ಬರ್ತದೆ. ಖರ್ಚು ಒಂದು ಎಕರೆಗೆ ಸರ್ವಸಾಧಾರಣವಾಗಿ ಇವತ್ತಿನ ಆಳಿನ ಲೆಕ್ಕ, ನಾವು ಮಾರ್ತಕ್ಕಂಥ ಖರ್ಚಿನ ಲೆಕ್ಕ ಮಾಡಿದಾಗ ಒಂದು 50,000 ರೂಪಾಯಿ ಬರ್ತದೆ ಅನ್ನೋದಾದರೆ, ಈಗ ಬಂದಂಥ ಆದಾಯದೊಳಗೆ 50,000 ತೆಗೆದ್ರೆ ನಮ್ಗೆ ಕೇವಲ 50,000 ಉಳೀತದೆ. ಅದನ್ನೇ ನಾವು 200 ಗಿಡಗಳನ್ನು ಈ ಒಂದು ಎಕರೆಯಲ್ಲಿ ಕೂಡಿಸಿದಾಗ ಈ ಲೆಕ್ಕದ ಪ್ರಕಾರ ಒಂದೊಂದು ಗಿಡಕ್ಕೆ 1,000 ಕಾಯಿ ಅಂದ್ರೂ 2 ಲಕ್ಷ ರೂಪಾಯಿ ಆದಾಯ ಸಿಗುತ್ತೆ. ಒಂದು ಎಕರೆ ಖರ್ಚು ಏನು ಬರ್ತದೆ, ಕುಂಟೆ ಹೊಡಿಸ್ಲಿಕ್ಕೆ, ಕಳೆ ತೆಗಿಸ್ಲಿಕ್ಕೆ ಅಷ್ಟೇ ಖರ್ಚು ಬರ್ತದೆ 50,000.
ಹ್ಞೂ
ಅಂದರೆ ನಮಗೆ ಅಲ್ಲಿ ನಿವ್ವಳ 1.5 ಲಕ್ಷ ಉಳಿತು. 50,000 ಉಳಿಯೋ ಬದಲಾಗಿ 1.5 ಲಕ್ಷ ಉಳಿತದೆ. ಆಮೇಲೆ ನನಗೆ ಈಗೇನು ನಾನು ಅನುಭವ ಬಂದು ಆಗಿರೋದು, 15 ಅಡಿಗೆ ಒಂದಿಟ್ಟರೆ ಯಾವ ಗಿಡಗಳೇನು ಇಳುವರಿ ಕೊರತೆ ಆಗಿಲ್ಲ. ಈಗ ಉದಾಹರಣೆಗೆ ನಾನು ಇಲ್ಲಿ ನನ್ನ ತೋಟದಲ್ಲಿ ಹಳೆಯ ಪದ್ಧತಿ ಒಳಗೆ ನನಗೆ ಗೊತ್ತಿರಲಾರ್ದೇ 10 ಅಡಿಗೆ ಒಂದು ನಾಟಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆದರೂ ನಂದು ಪ್ರತಿ ಸೀಸನಿಗೆ ಒಂದು ಗಿಡ 3,000 ಕಾಯಿ ಕೊಡ್ತದೆ ರೀ.
ಒಂದು ಗಿಡ 3,000 ಕೊಡ್ತಾರೆ.
ಒಂದು ಗಿಡ 3,000 ಕಾಯಿ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದಾಗ ನಮಗೆ ದೂರ ಇಟ್ಟಾಗ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿ ಕೊಡ್ಲಿಕ್ಕೆ ಸಾಧ್ಯ. ಈಗ ನನ್ನ ಸ್ನೇಹಿತನ ತೋಟ ಅದಾವೆ ಕೆಲವರು ಮಾಡಿಸಿದ್ದೀನಿ, ಒಂದೊಂದು ಸೀಸನಿಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗೇ ಜೋಳದ ಕಾಳಿನಷ್ಟು ಈಗಾಗಲೇ ಬೇಸಿಗೆ ಸೀಸನ್ಗೆ ರೆಡಿ ಆಗ್ತಕ್ಕಂಥ ಕಾಯಿಗಳ ಗಿಡದಲ್ಲಿದ್ದಾವೆ.
ಹ್ಞೂ ಹ್ಞೂ
ಒಂದೊಂದು ಟೊಂಗೆ ಒಳಗೇ 10ರಿಂದ 20 ಕಾಯಿಗಳದು. ಅಂದರೆ ಆ ಲೆಕ್ಕವೆಲ್ಲವೂ ಮಾಡ್ಕೊಂಬಿಟ್ರೆ 3,000 ಮೇಲ್ಪಟ್ಟು ಕಾಯಿಗಳು ಸಿಗ್ತದೆ.
ಹ್ಞೂ. ನಾನು ಈ ನಿಂಬೆ ಕೃಷಿ ಮಾಡ್ಬೇಕಂದ್ರೆ ಸಸ್ಯಗಳನ್ನ ಯಾವ ಥರ ಆಯ್ಕೆ ಮಾಡ್ಕೋಬೇಕು ಸರ್?
ಹೀಗಾಗಿ
ಈಗ ನಾನಾ ವೆರೈಟಿ ಸಸ್ಯಗಳು ಅದಾವೆ ಸರ್.
ಹೌದು ಹೌದು
ಈಗ ಆಸ್ಟ್ರೇಲಿಯನ್ ಲೆಮನ್ ಆಗಿರ್ಬೋದು, ಬಾಲಾಜಿ ಆಗಿರ್ಬೋದು, ಸೀಡ್ಲೆಸ್ ಆಗಿರ್ಬೋದು, ಹಿಂಗೆ ವೆರೈಟಿ ವೆರೈಟಿ ಅದಾವೆ.
ಹೌದು ಹಾಂ ಹಾಂ ಹಾಂ
ಈಗ ನಾನು ಆಯ್ಕೆ ಮಾಡ್ಕೋಬೇಕಂದ್ರೆ ಮೇಯ್ನ್ ಆಗಿ ಏನು ನೋಡಬೇಕು, ಯಾವ ಥರ ಆಯ್ಕೆ ಮಾಡ್ಕೋಬೇಕು ಸರ್ ನಾನು?
ಹಾಂ ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿದಿರಿ. ಯಾಕಂದರೆ ನಿಂಬೆ ಒಳಗೆ ಬಹಳಷ್ಟು ತಳಿಗಳನ್ನು ನಾನು ನೋಡಿದ್ದೀನಿ, ಬೇರೆ ಬೇರೆ ತೋಟಗಳನ್ನು ವೀಕ್ಷಣೆ ಮಾಡಿದ್ದೀನಿ ನಾನು. ನಮ್ಮ ಸ್ನೇಹಿತರ ಕಲ್ಲಲ್ಲಿ ನಿಂಬೆ ನಾಟಿ ಮಾಡಿದವರು ಮಾಡೋ ಸ್ವಲ್ಪ ಅನುಭವ ಇರೋದ್ರಿಂದ ನಾನು ಕರೀತಿರ್ತಾರೆ, ಅಲ್ಲಿ ಹೋಗಿದ್ದೀನಿ. ಹೆಚ್ಚು ಕಡಿಮೆ ಒಂದು ಸಾವಿರಾರು ತೋಟಗಳಿಗೆ ಅಡ್ಡಾಡಿದ್ದೀನಿ ನಾನು.
ಬಟ್ ನಾನು ಒಂದು ತಿಳ್ಕೊಂಡಿರೋ ಪ್ರಕಾರ ನನಗೆ ಒಂದು ಒಳ್ಳೆಯ ತಳಿ ಅನಿಸಿರೋದೇನಂತಂದರೆ ಕಾಗಜಿ ಅಂತ ಏನು ಬರ್ತದೆ, ಇದು ಪೂರ್ವಕಾಲದಿಂದ ಬಂದಂಥ ಕಾಗಜಿ. ಇದಕ್ಕೆ ಜವಾರಿ ನಿಂಬು ಅಂತ ಕರೀತಾರೆ, ಶರಬತಿ ನಿಂಬು ಅಂತ ಕರೀತಾರೆ ರೀ, ಬಾರಾಮಾಸಿ ನಿಂಬು ಅಂತ ಕರೀತಾರೆ. ಇದರದ್ದು ಒಂದು ಒಳ್ಳೆಯ ಗುಣಧರ್ಮ ಏನಿದೆ ಅಂದರೆ ಇದರ ತೊಗಟೆ ಏನಿದೆಯಲ್ಲ ಭಾಳ ತೆಳುವಾಗಿರ್ತದೆ ರೀ.
ಹ್ಞೂ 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 ಹ್ಞೂ
ಆಮೇಲೆ ಸುವಾಸನೆ ಭಾಳ ಇರ್ತದೆ ಇದು. ಈಗ ಅಕಸ್ಮಾತ್ ತಾವೇನಾದರೂ ನನ್ನ ತೋಟಕ್ಕೆ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಸಾಯಂಕಾಲದ ನಂತರ ಏನಾದರೂ ಈ ಭಾಗಕ್ಕೆ ಬರೋರಾದರೆ ಇಲ್ಲಿಂದ ಗಾಳಿ ಮುಖಾಂತರ ಇದರ ವಾಸನೆ ಬರಲಿಕ್ಕೆ ಶುರು ಆಗ್ತದೆ. ಆ ವಾಸನೆಯಿಂದನೇ ಗ್ರಹಿಸಬಹುದು ನಾವು ಇಲ್ಲೆಲ್ಲೋ ಇಷ್ಟರಲ್ಲಿ ನಾವು ಒಂದು ನಿಂಬೆ ತೋಟ ಇರಬಹುದು ಅಂತ, ನಿಂಬೆಹಣ್ಣಿನ ವಾಸನೆ ಬರಲಿಕ್ಕೆ.
ಹ್ಞೂ ಹ್ಞೂ
ಆದರೆ ಬೇರೆ ತಳಿಗಳು ಆ ಥರ ಬರೋದಿಲ್ಲ ಸರ್. ಉದಾಹರಣೆಗೆ ಈಗ ಬೇರೆ ತಳಿ ಬಾಲಾಜಿ ಇದೆ, ತೈವಾನ್ ಇದೆ, ಸೀಡ್ಲೆಸ್ ನಿಂಬು ಇದೆ, ಆಸ್ಟ್ರೇಲಿಯಾ, ಇಂಥವು ಬಹಳಷ್ಟು ತಳಿ ಅದಾವೆ. ಇವುಗಳಿಗೆ ಕೀಪಿಂಗ್ ಕ್ವಾಲಿಟಿ ಕಡಿಮೆ ಇದೆ ಸರ್. ಈಗ ನಮ್ಮ ಈ ಕಾಗಜಿ ತಳಿ ಏನಿದೆ ನೋಡಿರಿ, ಕಾಗಜಿಯ ನಿಂಬೆ ಹಣ್ಣು ಬಾಡಿ ಒಣಗುತ್ತೆ, ಕೊಳೆಯೋದಿಲ್ಲ ಸರ್.
ಹ್ಞೂ ಹ್ಞೂ
ಆದರೆ ಬೇರೆ ತಳಿಗಳೇನದಾವೆ ಸರ್, ನೆಲಕ್ಕೆ ಬಿತ್ತಂದರೆ ಅದು ಸ್ವಲ್ಪ ಪೆಟ್ಟಾದ ಸಹ ಕೊಳಿಲಿಕ್ಕೆ ಶುರು ಆಗ್ತದೆ, ಒಂದೇ ವಾರದೊಳಗೆ ಕೊಳಿಲಿಕ್ಕೆ ಶುರು ಆಗ್ತದೆ.
ಹ್ಞೂ
ಆಮೇಲೆ ಇದು ಮಧ್ಯಮ ಗಾತ್ರದ ಕಾಯಿ ಬರ್ತದೆ ಸರ್ ಕಾಗಜಿ ತಳಿ.
ಹ್ಞೂ ಹ್ಞೂ ಹ್ಞೂ
ಬೇರೆ ತಳಿಗಳು ಇದ್ದಾವೆ, ಬಾಲಾಜಿ ಸ್ವಲ್ಪ ಸೈಜ್ ದೊಡ್ಡದು ಬರ್ತದೆ. ಆಮೇಲೆ ಆಸ್ಟ್ರೇಲಿಯಾ ನಿಂಬು ಅದು ದೊಡ್ಡ ಸೈಜ್, ಮೋಸಂಬಿ ಟೈಪ್ ಬರ್ತದೆ.
ಹ್ಞೂ
ಅದೇ ರೀತಿಯಾಗಿ ಸೀಡ್ಲೆಸ್ ನಿಂಬು ಅದು ದೊಡ್ಡ ಸೈಜ್ ಬರ್ತದೆ.
ಹ್ಞೂ ಹ್ಞೂ
ಬಟ್ ನಮಗೆ ಈ ಸಣ್ಣ ಮಧ್ಯಮ ಗಾತ್ರ ಬರೋದ್ರಿಂದ ಖರೀದಿ ಮಾಡುವಂಥ ಗ್ರಾಹಕನಿಗೆ ಒಂದು ಒಳ್ಳೆಯ ಲಾಭ ಆಗ್ತದೆ.
ಇದಕ್ಕೆ ಯಾವ ಮಣ್ಣು ಸೂಕ್ತ ಸರ್? ಇದಕ್ಕೆ ಇಂಥದೇ ಮಣ್ಣು ಬೇಕು ಅಂತ ಇರುತ್ತೆ, ಯಾವ ಮಣ್ಣು ಸೂಕ್ತ ಸರ್?
ಇದು ಹಾಂ ನಿಜ ನಿಜ. ಬಟ್ ನಾವು ಆರ್ಗ್ಯಾನಿಕ್ ಸಿಸ್ಟಮ್ನಲ್ಲಿ ಬೆಳೆದಾಗ ಎಂಥದೇ ಭೂಮಿ ಇರಲಿ, ನಾನು ಬೆಳೆದಿರೋದೇ ಕೃಷಿಗೆ ಯೋಗ್ಯವಲ್ಲದ ಜಮೀನು.
ಹ್ಞೂ ಹ್ಞೂ
ಇವತ್ತಿನ ದಿನ ನಾನು ಫಲವತ್ತು ಮಾಡ್ಕೊಂಡಿದ್ದೀನಿ ಸುಭಾಷ್ ಪಾಳೇಕರ್ ಅವ್ರ ಮೆಥಡ್ನಲ್ಲಿ. ಆ ಥರ ನಾವು ಮಾಡ್ತೀನಂತ ಒಂದು ವಿಶ್ವಾಸ ನಮ್ಮ ಹತ್ರ ಛಲ ಇತ್ತಂದರೆ ಎಂಥದೇ ಕೃಷಿಗೆ ಯೋಗ್ಯವಲ್ಲದ ಜಮೀನು ಇದ್ದರೂ ಸಹ ಅಂಥ ಭೂಮಿಯಲ್ಲಿ ನಿಂಬೆ ಬೆಳೀಲಿಕ್ಕೆ ಸಾಧ್ಯ ಇದೆ.
ಹ್ಞೂ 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 ಹ್ಞೂ
ಪ್ರಾರಂಭದಲ್ಲಿ ಸ್ವಲ್ಪ, ಯಾಕಂದರೆ ಕೃಷಿಗೆ ಯೋಗ್ಯವಲ್ಲದ ಕಾರಣಕ್ಕೆ ಬೆಳವಣಿಗೆ ನಿಧಾನ ಇರ್ತದೆ. ನಾವು ಅದ್ರ ಜೊತೆಗೆ ಜೀವಾಮೃತ, ಗೋಕೃಪಾಮೃತ ಜಲ ಇಂಥ ಏನು ಆರ್ಗ್ಯಾನಿಕ್ ಕಲ್ಚರ್ಗಳು ತಯಾರಾಗ್ಯಾವ ಅಂಥವನ್ನು ಉಪಯೋಗ ಮಾಡ್ತಾ ಬಂದಂಗೆಲ್ಲ ಭೂಮಿ ಸುಧಾರಣೆ ಆಗ್ತಾ ಹೋಗಿ ಆ ಗಿಡ ಮತ್ತು ಭೂಮಿಗೆ ಹೊಂದಾಣಿಕೆ ಆಗ್ತಾ ಹೋಗಿ ತನ್ನಿಂದ ತಾನೇ ಬೆಳೀತದೆ.
ಈ ನಾನು ನಿಂಬು ಕೃಷಿಯಲ್ಲಿ ಮೇನಾಗಿ ಎದುರಿಸ್ತಕ್ಕಂಥ ಸವಾಲುಗಳೇನು ಸರ್? ನನಗೆ ಏನಪ್ಪ ದೊಡ್ಡ ಸವಾಲು ಇದು ಅನ್ನೋದು ಮೇನು.
ಸವಾಲು ಅಂತಂದರೆ ಇಲ್ಲಿ ಸಮಯಕ್ಕೆ ನಿಂಬೆ ಹಣ್ಣು ತರಿಸ್ಬೇಕು. ಈಗ ಇದು ಆ್ಯಕ್ಚುಲಿ ನಿಂಬೆ ಹಣ್ಣಿನ ಮಾರುಕಟ್ಟೆ ಇರೋದೇ ಬೇಸಿಗೆ ಹಂಗಾಮಿನಲ್ಲಿ, ಮಾರ್ಚ್ ಏಪ್ರಿಲ್, ಯುಗಾದಿ, ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಯುಗಾದಿ ನಂತರ ಏನು ಬಿಸಿಲು ಬರ್ತದೆ, ಆ ತಾಪಮಾನ ತಡ್ಕೊಳ್ಳಿಕ್ಕೆ ನಾವು ನಿಂಬೆಹಣ್ಣನ್ನು ಎಲ್ಲರೂ ಉಪಯೋಗ ಮಾಡ್ತಾಯಿದ್ವಿ, ಜ್ಯೂಸಾಗಿ, ಶರ್ಬತ್ತು ಮಾಡ್ಕೊಳ್ಳಿಕ್ಕೆ, ಪಾನಕ ಮಾಡ್ಕೊಳ್ಳಿಕ್ಕೆ. ಹೀಗಾಗಿ ಆ ಸಂದರ್ಭದಲ್ಲಿ ಭಾಳ ಬೇಡಿಕೆ ಇರ್ತದೆ. ಈ ನಿಂಬೆಹಣ್ಣಿನ ಗುಣಧರ್ಮ ಏನಂತಂದರೆ ವರ್ಷದಲ್ಲಿ 3 ಸಲ ನೀವು ಹೂ ಬಿಡ್ತದೆ ರೀ. ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಮತ್ತು ಬೇಸಿಗೆ ಕಾಲದಲ್ಲಿ. ಸ್ವಲ್ಪ ಮುಂಗಡವಾಗಿ ಬಿಡ್ತಂದರೆ ಬೇಸಿಗೆ ಕಾಲಕ್ಕೆ ನಮಗೆ ಬೇಸಿಗೆ ಬರೋದಕ್ಕಿಂತ ಮುಂಚೆನೇ ಖಾಲಿ ಆಗ್ತದೆ ಇದು. ಇದರ ಗುಣಲಕ್ಷಣ ಏನಂತಂದರೆ ಈಗ ಸೆಪ್ಟೆಂಬರ್ನಲ್ಲಿ ಹೂ ಬಿಟ್ಬಿಡ್ತದೆ ರೀ.
ಹೌದು.
ನಮಗೆ ಸೆಪ್ಟೆಂಬರ್ನಲ್ಲಿ ಹೂ ಬಿಟ್ಟಿದ್ದು ಕಾಯಿ ಬರೋದ್ರೊಳಗಾಗಿ ಮಾರ್ಚ್ ಮುಗಿಲಿಕ್ಕೆ ಬಂದಿರ್ತದೆ, ಇದು ಹಣ್ಣಾಗಿ ಬಿಟ್ಟಿರ್ತದೆ, ಎಲ್ಲ ಉದುರಿ ದಪ್ಪ ದಪ್ಪ ಉದುರಿ ಹೋಗ್ಬಿಡ್ತದೆ.
ಹ್ಞೂ
ಉದುರ್ತಂದ್ರೆ ನಮಗೆ ಮುಂದೆ ಮಾರ್ಕೆಟ್ ಜಂಪ್ ಆಗುವ ನಮ್ದು ಖಾಲಿ ಆಗಿಬಿಡ್ತದೆ.
ಹ್ಞೂ
ಹೀಗಾಗಿ ಇದೇ ಒಂದು ಸಮಸ್ಯೆ. ಇದನ್ನು ನಾವು ಸಮಸ್ಯೆನ ಈಸಿಯಾಗಿ ಪರಿಹಾರ ಮಾಡ್ಕೋಬೋದು ನಮಗೆ ಗೊತ್ತಾಗಿರೋ ಪ್ರಕಾರ. ನಾವೇನು ಮಾಡ್ತೀವಿ ಅಂತಂದರೆ, ಮುಂಗಾರು ಮಳೆಗಳೇನು ಪ್ರಾರಂಭ ಆಗ್ತಾವೆ ಮೇದಿಂದ, ಅಶ್ವಿನಿ ಮಳೆ ಪ್ರಾರಂಭ ಆದ ತಕ್ಷಣವೇ ಒಂದು ಮಳೆ ಚೆನ್ನಾಗಾಯಿತು, ಭೂಮಿ ತೋಯುವಂತೆ ಹಸಿ ಆಗುವಂತೆ ಆಯಿತು ಅಂದರೆ ಅಲ್ಲಿಂದ ನಾವು ನಾವೇನು ಕೃತಕ ನೀರು, ಕೊಳವೆ ಬಾವಿ ನೀರುಗಳನ್ನಾಗಲಿ ಯಾವುದೇ ಹರಿಯೋ ನೀರಾಗಲಿ ನಮ್ಮಲ್ಲಿ ಇರ್ತಕ್ಕಂಥ ನೀರನ್ನು ಕೊಡೋದನ್ನು ಸ್ಟಾಪ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸ್ಟಾಪ್ ಮಾಡಿ ಎಲ್ಲಿವರೆಗೂ ಸ್ಟಾಪ್ ಮಾಡ್ತೀವಿ ಅಂದರೆ ಸೆಪ್ಟೆಂಬರ್ 15ನೇ ತಾರೀಕು 16ನೇ ತಾರೀಕು, ಅಂದರೆ ಸೆಪ್ಟೆಂಬರ್ 2ನೇ ವಾರ 3ನೇ ವಾರದವರೆಗೂ ನೀರು ಕೊಡೋದೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆ ಕೊಡಬಾರ್ದು ಅಂದರೆ ಇದು ಡ್ರೈ ಆಗಬೇಕು ರೀ. ಯಾವುದೇ ಗಿಡಗಳನ್ನು ತೊಗೊಳ್ರಿ, ಗಿಡ ಬಾಡೋ ಹಂತಕ್ಕೆ ಬಂದು ಮತ್ತೆ ನೀರು ಕೊಟ್ಟಾಗ ಚೇತರಿಸ್ಕೊಂಡು ಚಿಗುರ್ಲಿಕ್ಕೆ ಶುರು ಆಯ್ತು ಅಂದರೆ ಹೂ ಬಿಡುವಂಥ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಇದನ್ನು ಬಾಡಿಸ್ತೀವಿ. ಆ ಸಂದರ್ಭದಲ್ಲಿ ಎಷ್ಟೊತ್ತಿದ್ರೂ ಅದು ಮಳೆ ನೀರಿನ ಮೇಲೆ ಬದುಕಬೇಕು. ಗಿಡಗಳು ದೊಡ್ಡದಾಗಿರ್ತದೆ, ಅಕಸ್ಮಾತ್ ಮಳೆ ಬರಲಿಲ್ಲ ಅಂದರೂ ತಡ್ಕೊಳ್ಳೋ ಶಕ್ತಿ ಬಂದಿರ್ತದೆ ಅವು. ಆದರೆ ಗಿಡ ಹಾರ್ಡ್ ಆಗ್ತಿರ್ತದೆ, ಸ್ವಲ್ಪ ಬಾಡು ಮುಖಕ್ಕೆ ಬರ್ತಿರ್ತದೆ. ಅದು ಬಂದಷ್ಟು ಒಳ್ಳೆಯದು.
ಹ್ಞೂ ಹ್ಞೂ
ಅದು ಬಂದ ತಕ್ಷಣ ನಾವು ಈಗ ಬೇಸಿಗೆ ಹಂಗಾಮಿಗೆ ಏನು ಕಾಯಿಗಳು ಬೇಕು ಆ ಸಂದರ್ಭದಲ್ಲಿ ನಾವು ಸೆಪ್ಟೆಂಬರ್ 15ರ ನಂತರ ಮಡಿಗಳನ್ನೆಲ್ಲ ಸ್ವಚ್ಛ ಮಾಡ್ಕೊತೀವಿ, ನೀರು ನಿಂದಿರಲಿಕ್ಕೆ ಪಾತಿ ಮಾಡ್ಕೊತೀವಿ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಂಡು ಸಾಧ್ಯ ಆದರೆ ನಮ್ಮ ಹತ್ರ ಇದ್ದಂಥ ಕೆಲವು ನ್ಯೂಟ್ರಿಯೆಂಟ್ಗಳನ್ನ ನಾವು ತಯಾರು ಮಾಡ್ಕೊಂಡಿರ್ತೀವಿ. ನಾವು ಸ್ವತಃ ತಯಾರು ಮಾಡ್ತಾ ಇರತಕ್ಕಂಥ ನ್ಯೂಟ್ರಿಯೆಂಟ್ ಅಂತಂದರೆ ನಿಂಬೆಹಣ್ಣಿನ ರಸ ಜಾಸ್ತಿ ಯೂಸ್ ಮಾಡ್ತೀವಿ ನಾವು.
ಹ್ಞೂ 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 ನಿಂಬೆಹಣ್ಣಿನ ರಸ ರೀ. ಹ್ಞೂ ಹ್ಞೂ ಹ್ಞೂ
ನಿಂಬೆಹಣ್ಣಿನ ರಸ, ಅದನ್ನು ನಿಂಬೆಹಣ್ಣಿನ ರಸ ನಾವೇನು ಮಾಡ್ತೀವಿ, ನಮ್ಮಲ್ಲಿ ನಿಂಬೆಹಣ್ಣು ಇರ್ತದೆ, ನಾವು ಒಳ್ಳೆ ನಿಂಬೆಹಣ್ಣು ಸಹ ಹಾಕೋದಿಲ್ಲ, ವೇಸ್ಟ್ ಅಂತ ಏನು ಪರಿಗಣಿಸಿರ್ತೀವಿ ಇಲ್ಲಿ, ಅಂಥ ಹಣ್ಣುಗಳನ್ನು ಕಲೆಕ್ಟ್ ಮಾಡಿಕೊಂಡು ಸಾಮಾನ್ಯವಾಗಿ ಒಂದು 300ರಿಂದ 350 ನಿಂಬೆಹಣ್ಣುಗಳನ್ನು ತೊಗೋತೀವಿ.
ಹೌದು. ಹ್ಞೂ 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 ಹ್ಞೂ
ತೊಗೊಂಡು ನಮ್ಮಲ್ಲಿ ಮಿಕ್ಸಿ ಅಥವಾ ಗ್ರೈಂಡರ್ನ ಇಟ್ಕೊಂಡಿರ್ತೀವಿ ನಾವು.
ಹ್ಞೂ
ತಮ್ಮ ಬೇರೆ ನೀವು ಇರಲಿಲ್ಲ ಅಂದರೆ ಬೇರೆ ಕಡೆಯಿಂದನೂ ಮಾಡಬಹುದು. ಅದು ಮಿಕ್ಸರ್ ಸಹಾಯದಿಂದ ಅದನ್ನು ಪೇಸ್ಟ್ ಮಾಡ್ಕೋಬೇಕು, ಅಂದರೆ ಜಲ್ದಿ ಕೊಳಿಲಿಕ್ಕೆ ಅನುಕೂಲ ಆಗಲಿ ಅನ್ನೋದಕ್ಕೆ ಅದನ್ನು ಪೇಸ್ಟ್ ಮಾಡಿಕೊಂಡು ಒಂದು 200 ಲೀಟರ್ ಬ್ಯಾರಲ್ಗೆ ನಾವು ಅದನ್ನು ಹಾಕ್ತೀವಿ ಸರ್.
ಹ್ಞೂ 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 ಹ್ಞೂ
ಹಾಕಿ 2 kg ಸಾವಯವ ಬೆಲ್ಲ ಹಾಕ್ತೀವಿ. ಸಾವಯವ ಬೆಲ್ಲ ಹಾಕುವ ಉದ್ದೇಶ ಏನಂದರೆ, ಈ ನಿಂಬೆ ಹಣ್ಣಿನಲ್ಲಿ ಇರ್ತಕ್ಕಂಥ ಕೆಲವು ಸೂಕ್ಷ್ಮ ಜೀವಿಗಳು ಅದರ ಆಹಾರ ಅದು ಬೆಲ್ಲ. ಎಷ್ಟು ಬೆಲ್ಲ ಹಾಕಿದಾಗ ಮಲ್ಟಿಪಲ್ ಆಗ್ಲಿಕ್ಕೆ ಶುರುವಾಗ್ತದೆ, ಜಾಸ್ತಿ ಬೆಳವಣಿಗೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಬೆಲ್ಲ ಯೂಸ್ ಮಾಡ್ತೀವಿ. ಅದು ಹಾಕಿ ಕನಿಷ್ಠ ಪಕ್ಷ ಒಂದು 15ರಿಂದ 20 ದಿನ ಮುಂಜಾನೆ ಸಾಯಂಕಾಲ ಒಂದು ಬಡಿಗೆ ಸಹಾಯದಿಂದ ತಿರುಗಿಸ್ತಾ ಇರ್ತೀವಿ. ತಿರುಗಿಸಿ ನಾವು ಏನು ನೀರು ಕೊಡ್ತೀವಿ, ಆ ಸೆಪ್ಟೆಂಬರ್ 15ರ ನಂತರ ನಾವೇನು ಹೂವಿನ ಸಲುವಾಗಿ ನೀರು ಕೊಡ್ತೀವಲ್ಲ, ಒಂದೇ ವಾರದಲ್ಲಿ 2 ಸಲ ನೀರು ಕೊಟ್ಕೊತೀವಿ ಸರ್ ನಾವು.
ಓಕೆ ಓಕೆ ಹ್ಞೂ
2 ಸಲ ನೀರು ಕೊಡೋದ್ರಿಂದ ಈ ಭೂಮಿಯಲ್ಲಿ ವಾತಾವರಣ ಏರುಪೇರು ಆಗಬಹುದು ಬಹುತೇಕ. ಆದ ತಕ್ಷಣ ನಮಗೆ ಚಿಗುರು ಬರ್ಲಿಕ್ಕೆ ಶುರುವಾಗ್ತದೆ. ಚಿಗುರಿನ ಜೊತೆ ಜೊತೆಗೆ ಹೂ ಬರ್ತದೆ. ನಾವು ನೀರೇನು ಕೊಡ್ತೀವಲ್ಲ, ಆ ನೀರು ಕೊಟ್ಟ ತಕ್ಷಣವೇ ನಮ್ಮಲ್ಲಿ ತಯಾರು ಮಾಡಿದಂಥ ಏನು ಲಿಕ್ವಿಡ್ ತಯಾರು ಮಾಡ್ಕೊಂಡಿವಿ ನಾವು ದ್ರಾವಣ, ನಿಂಬೆಹಣ್ಣಿನ ರಸ ಅಂಥೇಳಿ, ಅದನ್ನು ನಾವು 1 ಲೀಟರ್ ತೊಗೋತೀವಿ ತಯಾರು ಮಾಡಿದಂಥ ದ್ರಾವಣನ.
ಹ್ಞೂ ಹ್ಞೂ
19 ಲೀಟ್ರ್ ನೀರಿಗೆ ಬೆರೆಸ್ಬೇಕು ರೀ. ಬೆರೆಸಿ ಅದರಲ್ಲಿ 2 ನಮ್ಮ ಜವಾರಿ ತತ್ತಿ ಏನಿರ್ತದಲ್ಲ, ಮೊಟ್ಟೆ ಮೇಲ್ಪ ಒಳಗಡೆ ಹಳದಿದ್ದು ಚಂದ್ರ ಬರ್ತದಲ್ಲ, ಅದನ್ನು ಬಿಟ್ಟು ಲೋಳೆ ಅಷ್ಟೇ ಅದರಲ್ಲಿ ಹಾಕ್ಕೊತೀವಿ ನಾವು.
ಮೊಟ್ಟೆ. ಹ್ಞೂ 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 ಹ್ಞೂ
ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೊಂಡು ನಮ್ಮ ಗಿಡಗಳಿಗೆ ಸಿಂಪಡಣೆ ಮಾಡಿಬಿಡ್ತೀವಿ. ನಾವು 15 ದಿನದ ಅಂತರದೊಳಗೆ 2 ಸರಿ ಸಿಂಪಡಣೆ ಮಾಡ್ತೀವಿ.
ಹ್ಞೂ ಹ್ಞೂ
ಆ ಮಾಡೋ ಉದ್ದೇಶ ಏನಂದರೆ 2 ಸ್ಟೆಪ್ ಹೂ ಕುಂದಿರಬೇಕು ಅದು. ಆ ಉದ್ದೇಶಕ್ಕಾಗಿ ಆ ಥರ ಮಾಡಿಕೊಂಡು ಆಮೇಲೆ ನಂತರ ಏನೈತಿ, ಪ್ರತಿ ವಾರಕ್ಕೊಂದ್ಸಲ ತೇವಾಂಶ ನೋಡಿಕೊಂಡು ನಾವು ನೀರು ಕೊಡ್ತಾ ಹೋಗ್ತೀವಿ. ಅಷ್ಟೊತ್ತಿಗಾಗಲೇ ಇದೆಲ್ಲ ಮಾಡಿದ ಒಂದು 30-35 ದಿನದೊಳಗೆ ಹೂ ಬಿಡ್ಲಿಕ್ಕೆ ಶುರು ಆಗ್ತದೆ. ಆ ಹೂವು ಅಂತ ಹೂ ಬಿಟ್ಟ ಮೇಲೆ ಇದರ ಆಲ್ಮೋಸ್ಟ್ ಆಲ್ ಈ ನಿಂಬೆಯೊಳಗೆ ಹೂ ಉದುರೋದಿಲ್ಲ. ಯಾಕಂದರೆ ಹೂವಿನೊಳಗೆ ಗಂಡು ಹೆಣ್ಣು ಒಂದೇ ಹೂವಿನೊಳಗೆ ಇರ್ತದಂತ ವಿಜ್ಞಾನಿಗಳು ಹೇಳ್ತಾರೆ.
ಹ್ಞೂ
ದ್ವಿಲಿಂಗೀಯ ಹೂವು ಅಂತ ಕರೀತಾರೆ ಇದಕ್ಕೆ. ಎರಡೂ ಲಿಂಗಗಳು ಒಂದೇ ಹೂವಿನಲ್ಲಿ ಇರ್ತದೆ.
ಹ್ಞೂ ಹ್ಞೂ
ಹೀಗಾಗಿ ಪರಾಗಸ್ಪರ್ಶ ಅಲ್ಲಿಂದಲ್ಲೇ ಆಗಿ ಯಾವುದೇ ಹೂವು ಉದುರೋದಿಲ್ಲ ಸರ್, ಕಾಯಿಯಾಗಿ ಪರಿವರ್ತನೆ ಆಗ್ತದೆ.
ಹ್ಞೂ ಹ್ಞೂ
ಆ ಕಾಯಿಗಳನ್ನು ನಾವು ರಕ್ಷಣೆ ಮಾಡ್ಕೊಂಡು ಹೋದಾಗ ಹೆಂಗೆ ಕಾಯಿ ಬೆಳವಣಿಗೆ ಆಗ್ತಾ ಹೋಗ್ತದೆ, ಆವಾಗ ನೀರಿನ ಪ್ರಮಾಣ ಜಾಸ್ತಿ ಮಾಡ್ತಾ ಹೋಗ್ತೀವಿ ನಾವು.
ಹ್ಞೂ ಹ್ಞೂ. ಈ ನಿಂಬೆ ಕೃಷಿಯಲ್ಲಿ ನಾನು ಮೇನ್ ಬರೋ ರೋಗಗಳು ಯಾವ ಸರ್ ಇದ್ರಾಗ?
ಆವಾಗ ಇದರಲ್ಲಿ ಹಾಂ ಹೌದು ಹೌದು
ಯಾಕಂದ್ರೆ ಆಲ್ಮೋಸ್ಟು ರೋಗ ಬಂದೇ ಬರ್ತತೆ ಎಲ್ಲ ಗಿಡಗಳು. ಇದ್ರಲ್ಲಿ ಮೇನ್ ಬರೋ ರೋಗ ಯಾವುದು, ಅದನ್ನ ನಾನು ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು ಅದನ್ನು?
ಇದರಲ್ಲಿ ಜಾಸ್ತಿ ಬರೋದಂದರೆ 2 ರೋಗಗಳು ಬರ್ತಾವೆ ಸರ್.
ಹ್ಞೂ
ಒಂದು ಕಾಯಿ ಇದ್ದ ಹಂತದೊಳಗೆ ಒಂದು ಕಾಡಿಗೆ ರೋಗ ಅಂತ ಬರ್ತದೆ.
ಹ್ಞೂ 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 ಹ್ಞೂ
ನಾವೆಲ್ಲ ಹೊರಗಡೆ ನಮ್ಮ ದಾಳಿಂಬೆ ಬೇರೆ ಬೆಳೆಗಳಿಗೆಲ್ಲ ಆ ರೋಗಕ್ಕೆ ಸನ್ಬರ್ನ್ ಆಗ್ತದೆ ಅಂತ ಕರಿತೀವಿ. ಅಂದರೆ ಸೂರ್ಯನ ಶಾಖ ಜಾಸ್ತಿ ಬಡಿದಾಗ ಕಾಯಿಗಳು ಹೆಂಗೆ ಕರಗಾಗ್ತದೆ ಹಂಗೆ ಒಂದು ರೋಗ ಬರ್ತದೆ, ಕಾಡಿಗೆ ರೋಗ ಅಂತ ಕರೀತಾರೆ ಸರ್.
ಹ್ಞೂ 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 ಹ್ಞೂ.
ಅದು ಒಂದು. ಅದಾದ ನಂತರ ಇನ್ನೂ ಒಂದು ಏನಿದೆಯಲ್ಲ ಮೇನ್ ರೋಗ, ಮಾರಕ ರೋಗ ಇದಕ್ಕೆ ಕಜ್ಜಿ ರೋಗ ಅಂಥೇಳಿ.
ಕಜ್ಜಿ ರೋಗ. ಹ್ಞೂ ಹ್ಞೂ.
ಕಜ್ಜಿ ರೋಗ ಅಂತಂದರೆ ಈ ನಮ್ಮ ನಿಂಬೆಯ ಈ ಉದಾಹರಣೆಗೆ ಇದೇನು ಟೊಂಗೆ ಇದೆಯಲ್ಲ, ಈ ಟೊಂಗೆಗೆ ಒರಟೊರಟಾಗಿ ಕಲೆಗಳಾಗ್ತವೆ ಸರ್.
ಹಾಂ ಹಾಂ. ಹ್ಞೂ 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 ಹ್ಞೂ. ಯಾವ ಥರ ಇದೆಯಾ ಸರ್ ಇಲ್ಲಿ?
ಕಲೆಗಳಾಗಿ ಇಲ್ಲಿ ನಮ್ಮ ತೋಟದಲ್ಲಿ ಸಿಗೋದಿಲ್ಲ ಅದು, ಯಾಕಂದರೆ ಸಂಪೂರ್ಣ ಆರ್ಗ್ಯಾನಿಕ್ ಇರೋದ್ರಿಂದ.
ಹಾಂ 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 ಹಾಂ.
ಇನ್ನು ಬೇರೆ ತೋಟದಲ್ಲಿ ಅದು ಬರಲಿಕ್ಕೆ ಕಾರಣಗಳು ಇದಾವೆ ಸರ್.
ಹ್ಞೂ ಹ್ಞೂ
ಏನು ಕಾರಣಪ್ಪ ಅಂದರೆ, ನಾವು ಬೇರುಗಳನ್ನು ಅಗಿತೀವಿ ಅಥವಾ ಯಾವುದೋ ಒಂದು ಟೊಂಗೆ ಮುರಿದಾಗ ನಾವು ಯಾವುದೋ ಫಂಗಿಸೈಡ್ ಯೂಸ್ ಮಾಡೋದಿಲ್ಲ. ಏನು ಸರ್, ಆರ್ಗ್ಯಾನಿಕ್ ಸಿಸ್ಟಮ್ನೊಳಗೇ ನಾವು ಫಂಗಿಸೈಡ್ಗಳನ್ನು ತಯಾರು ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಕಾಮನಾಗಿ ಯಾವಾಗೂ ಆಕಸ್ಮಿಕ ಒಂದು ಸಲ ಫಂಗಿಸೈಡನ್ನು ನಾವು ಯೂಸ್ ಮಾಡಿದ್ರೆ ಅಂತ ತೊಂದರೆ ಆಗಲ್ಲ.
ಹ್ಞೂ ಹ್ಞೂ
ಹೀಗಾಗಿ ನಮ್ಮ ಟೊಂಗೆಗಳು ಮುರಿಬಾರ್ದು,
ಹ್ಞೂ
ಗಾಯ ಇದು ನಮ್ಮ ಬೇರುಗಳು ಹರಿಬಾರ್ದು.
ಹ್ಞೂ ಹ್ಞೂ
ಅಕಸ್ಮಾತ್ ಗಿಡಕ್ಕೆ ಗಾಯಗಳಾದಾಗ ಆ ರೋಗ ಬರಲಿಕ್ಕೆ ಚಾನ್ಸಸ್ ಇರ್ತದೆ.
ಹ್ಞೂ
ಅಕಸ್ಮಾತ್ ಕಜ್ಜಿ ಬಂದಾಗ ನಾವೇನಾದರೂ ಅದನ್ನು ನೆಗ್ಲೆಕ್ಟ್ ಮಾಡಿದ್ವಿ ಅಂದರೆ ಗಿಡ ಒಣಗಿ ಹೋಗೋ ಚಾನ್ಸಸ್ಸೂ ಇರ್ತದೆ. ನಂತರ ರೋಗ ಇತ್ತಂದರೆ ಹೂವೇ ಬಿಡೋದಿಲ್ಲ ಸರ್, ಹೂ ಹಿಡಿಯೋಕ್ಕೆ ಚಾನ್ಸೇ ಇರೋದು. ಯಾಕಂದರೆ ಯಾವುದೇ ರೋಗಗ್ರಸ್ತ ಮನುಷ್ಯ ಅವ್ನು ಎದ್ದು ಓಡಾಡೋಕ್ಕಾಗೋದಿಲ್ಲ, ಆ ಥರ ಆಗ್ತದೆ ಗಿಡ ಇದು.
ಹ್ಞೂ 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 ಹ್ಞೂ.
ಈಗ ಅದನ್ನು ಈಸಿಯಾಗಿ ಹತೋಟಿ ಮಾಡ್ಕೋಬೋದು. ಇವೆರಡು ರೋಗ ಬಿಟ್ಟರೆ ಇನ್ನು ಹುಳು ಅಂತ ಬಂದಾಗ ನುಸಿ ಅಂತ ಬರ್ತದೆ ರೀ ಒಂದು ತ್ರಿಪ್ಸು ಅಂತ ಏನು ಬರ್ತದಲ್ಲ, ಅದು ನಮ್ಮ ತಪ್ಪಲದ ಮೇಲೆ ರಸ ಹೀರಿ ಎಲೆ ಮುರುಟಾಗ್ತದೆ ರೀ.
ನುಸಿ. ಹ್ಞೂ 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 ಹ್ಞೂ.
ಅದಕ್ಕೂ ನಮ್ಮ ಔಷಧಗಳು, ಇಂಗ್ಲೀಷ್ ಔಷಧಗಳು ಕೆಲಸ ಮಾಡ್ತಾವೆ. ಇಲ್ಲಾಂದರೆ ನಾವು ಆರ್ಗ್ಯಾನಿಕ್ನೊಳಗೆ ಮಾಡ್ತೀವಿ ಅಂತಂದರೆ ಬೇವಿನ ಅಸ್ತ್ರ ಅವೆಲ್ಲ ಮಾಡಿಕೊಂಡ್ರೆ ನಡೀತದೆ ರೀ.
ಬೇವಿನ ಎಣ್ಣೆ ರೀ.
ಆ ಬೇವಿನ ಎಣ್ಣೆ ಇಲ್ಲಾಂದರೆ ನಾವೇ ಬೇವಿನ ಕಷಾಯ ಅವೆಲ್ಲ ಮಾಡಿಕೊಂಡು ಸ್ಪ್ರೇ ಮಾಡ್ಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ
ಈಗ ಅಷ್ಟು ನಮ್ಮ ಹತ್ರ ತಾಳ್ಮೆ ಇರಲಾರ್ದ ಕಾರಣಕ್ಕೆ ತಕ್ಷಣ ನಾವು ತೆಗೆದು ತಯಾರು ಮಾಡ್ಲಿಕ್ಕೆ ಮೊದಲೇ ರೆಡಿ ಇರಬೇಕಲ್ಲ, ಇಟ್ಟಿರೋದಲ್ಲ.
ಹ್ಞೂ ಹ್ಞೂ. ಅದೇ ಅದೇ.
ಹೀಗಾಗಿ ಅಂಗಡಿಯಲ್ಲಿ ಬೇವಿನ ಎಣ್ಣೆ ಇಂಥವನ್ನೆಲ್ಲ ತಂದು ಯೂಸ್ ಮಾಡ್ತೀವಿ. ಅಲ್ಲಿಗೆ ಅಲ್ಲಿಗೆ ನಿಂದಿರ್ತದೆ ಎರಡು ಸ್ಪ್ರೇ ಮಾಡ್ಕೊಂಬಿಟ್ರೆ.
ಹಾಂ ಸರ್.
ಈಗ ನಿಂಬೆ ಕೃಷಿ ಮಾಡ್ತಿರ್ತಾರೆ, ಒಂದು 3-4 ವರ್ಷ ಆಗಿರುತ್ತೆ.
ಹ್ಞೂ ಹ್ಞೂ
ಆ ನಿಂಬೆ ಕೃಷಿಯಾಗ ಅವ್ರಿಗೆ ಹೂ ಕೂತಿರಲ್ಲ, ಅದಕ್ಕೆ ಮೇನ್ ಏನು ಕಾರಣ?
ಹಾಂ. ಈಗ ನಾವೇನು ಮಾಡ್ತೀವಿ ಸರ್, ನನಗೆ ಗೊತ್ತಿರೋ ಪ್ರಕಾರ ಕೆಲವು ಸಂದರ್ಭದೊಳಗಡೆ ನಿಂಬೆಗೆ ಬಂಜೆತನ ಬರ್ತದೆ, ಹೂವೇ ಬಿಡ್ತಿರೋದಿಲ್ಲ.
ಹ್ಞೂ ಅದೇ
ಗಿಡ ಏಕ್ದಮ್ ಚೆನ್ನಾಗಿರ್ತದೆ, ಆ್ಯಕ್ಟಿವ್ ಇರ್ತದೆ, ಬಟ್ ಹೂವುಗಳಿರಲ್ಲ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ನಾವೇನು ಮಾಡೋದು, ನಾನು ಕಂಡು ಈಗ ಒಂದು 18 ವರ್ಷದಿಂದ ನನಗೆ ಕಂಡು ಹಿಡ್ದಿರೋದು ಅಥವಾ ಕಂಡುಕೊಂಡಿರೋದು ಏನಂದರೆ, ಕಬ್ಬಿಣದ ಮೊಳೆಗಳನ್ನು ಬೊಡ್ಡೆಯೊಳಗೆ ಹೊಡೆದು ಬಿಟ್ಟಿವಿ ಅಂತಂದರೆ
ಹ್ಞೂ ಹ್ಞೂ
ತಕ್ಷಣ ಒಂದು 30 ದಿನದೊಳಗಡೆ ಫ್ಲವರಿಂಗ್ ಶುರು ಆಗ್ತದೆ ರೀ.
ಓ, ಮೊಳೆ ಹೊಡಿಬೇಕು ಸರ್ ಕಬ್ಬಿಣ ಇದಕ್ಕೆ ಬಡ್ಡೆಗೆ.
ಏನು ಸರ್, ಮೊಳೆ ಹೊಡೆಯೋದ್ರಿಂದ. ಹೌದು, ಬೊಡ್ಡೆಗೆ ಭೂಮಿಯಿಂದ ಒಂದು ಅರ್ಧ ಅಡಿ ಬಿಟ್ಟು ಒಂದು ಸಣ್ಣ ಕಬ್ಬಿಣದ ಹಳೆ ಮೊಳೆ ಇದ್ದರೆ ಭಾಳ ಚಲೋ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಕಬ್ಬಿಣದ ಮೊಳೆ ಬಡ್ಡಿ ಒಳಗೆ ಹೊಡೆದಾಗ ತಕ್ಷಣ 30 ದಿನದೊಳಗನೆ ಹೂ ಗಿಡಕ್ಕೆ ಏನು ತೊಂದರೆ ಆಗಲ್ಲ.
ಈ ಗಿಡ ಹಾಳಾಗಲ್ಲ ಸರ್?
ನಾವು ಪ್ರತಿ ವರ್ಷ ಬಡಿತೀವಿ ನಾವು, ಯಾಕಂದರೆ ಹೂವು ಅದು ಬಡದ್ವಿ ಅಂದ್ರೆ ಹೂವಿನ ಪ್ರಮಾಣನೂ ಹೆಚ್ಚಾಗ್ತದೆ ರೀ.
ಹಾಂ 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 ಹ್ಞೂ ಯಾವ ಥರ ಇದೆಯಾ ಸರ್, ನೋಡ್ಬೋದಾ?
ಈಗೆಲ್ಲ ಗಂಟಾಗಿರ್ತವೆ ರೀ, ಇನ್ನು ಬಡಿಯೋದಿದೆ, ಈ ತಿಂಗಳದಾಗ ಬಡಿತೀವಿ ನಾವು.
ಹ್ಞೂ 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 ಹ್ಞೂ
ಈಗ ತಾವು ನೋಡ್ಬೇಕಂತಂದ್ರೆ ಇಲ್ಲೇನು ಗಂಟುಗಳಾಗ್ಯಾವ ಸರ್.
ಹ್ಞೂ
ಇದು ಎಲ್ಲ ಮಳೆ ಬಡ್ದಿತ್ತು ಸರ್. ಇದು ಇಲ್ಲಿ ತುಂಬಿದೆ ನೋಡಿ ಸರ್.
ಇದು ಸರ್
ಇದು ಮಳೆ ಹೊಡೆದಿದ್ದು, ಇದು ಮಳೆ ಹೊಡೆದಿದ್ದು, ಏನು ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಗಂಟು ಮಳೆ ಹೊಡೆದಿದ್ದು, ಇಲ್ಲೇನು ಗಂಟುಗಳು ಬಂದಾವೆ ಈ ಭಾಗಕ್ಕೆ, ಇವು ಕಬ್ಬಿಣದ ಮಳೆ ಹೊಡೆದಿತ್ತು ಸರ್.
ಹ್ಞೂ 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 ಹಾಂ ಹಾಂ ಹಾಂ
ಇದು ಈ ಥರ ಮಳೆ ಹೊಡೆಯೋದ್ರಿಂದ ನಿಮಗೆ 30 ದಿನದೊಳಗನೆ ಹೂ ಬರ್ತದೆ.
ಹಾಂ 30 ದಿನದಾಗ ಹೂ ಬಂದ್ಬಿಡುತ್ತೆ ರೀ.
ಹಾಂ, ಹೀಗಾಗಿ ನಾವು ಯಾವುದೇ ರೈತನಿಗೆ ಒಂದು ಕಿವಿ ಮಾತು ಹೇಳೋದೇನಂತಾರೆ, ನಾನು ಹೇಳಿದೆ ಅಂದ ತಕ್ಷಣ ಎಲ್ಲ ಗಿಡಗಳಿಗೆ ಹೊಡೆದು ಅನುಮಾನಕ್ಕೆ ಎಡೆ ಮಾಡಿಕೊಳ್ಳಾರ್ದೆ ಮುಂಚೆ ಒಂದು 4 ಗಿಡಕ್ಕೆ ಹೊಡೆದು ನೋಡೋದು.
ಹಾಂ ಹ್ಞೂ
ನಿಮಗೆ ಅದರ ರಿಸಲ್ಟ್ ಚೆನ್ನಾಗಿ ಅನಿಸಿದ್ರೆ ಮುಂದೆ ಇಲ್ಲಾಂದರೆ ಅಲ್ಲಿ ಸ್ಟಾಪ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ಯಾಕಂದ್ರೆ ಕೆಲವು ಸಂದರ್ಭದಾಗ ನೀವು ನನಗೆ ಗೊತ್ತಿಲ್ಲಾರ್ದೆ ನಿಮಗೆ ಹೂ ಬಿಡುತ್ತೋ ಇಲ್ಲೋ, ತನ್ನ ಪಾಡಿಗೆ ತಾನು ಬಿಡುತ್ತಿರ್ತದೆ ಹೂ. ಬಿಡೋ ಗಿಡಗಳಿಗೆ ಹೊಡೆದು ಬಿಟ್ಟಿರ್ತೀವಿ, ಅದರ ಮಳೆಯೇ ಕೆಲಸ ಮಾಡೈತೆ ಅಂತ ನಮ್ಗೆ ಗೊತ್ತಾಗಲ್ಲ, ಅಥವಾ ಮಳೆ ಕೆಲಸ ಮಾಡೈತೆ ಅಂತಲೂ ಅನುಮಾನ ಪಡೋದಕ್ಕಿಂತಲೂ ಈಗ ನಮ್ಮದೊಂದು 10 ಗಿಡ ಇತ್ತಂದರೆ ಒಂದು 2 ಗಿಡಕ್ಕೆ ಮೊದಲು ಹೊಡೆದು ನೋಡೋದು, ನಿಮ್ಗೆ ಅದು 30 ದಿನದೊಳಗೆ ಅದ್ರದ್ದು ಪರಿಣಾಮ ಗೊತ್ತಾಗ್ತದೆ ರೀ.
ಹ್ಞೂ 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 ಹ್ಞೂ
ಆಮೇಲೆ ನೀವು ಬೇಕಾದರೆ ಎಲ್ಲ ಗಿಡಗಳಿಗೂ ಹೊಡ್ಕೊಳ್ಳೋಕೆ ಅನುಕೂಲ ಆಗ್ತದೆ ಸರ್.
ಇದು ಬಿಟ್ಟರೆ ಮತ್ತೆ ಔಷಧಿ ಯಾವ ಥರ ಸಿಂಪಡಿಸ್ಬೋದು ಸರ್ ನಾನು?
ಔಷಧ ಅಂತಂದರೆ ನಾವು ಹೂ ಬಿಡೋದಕ್ಕೆ ಈಗ ನಾವು ಕೆಮಿಕಲ್ ಯೂಸ್ ಮಾಡ್ತೀವಿ ಅನ್ನೋದಾದರೆ, ಈಗ ಮಾರ್ಕೆಟ್ನೊಳಗೆ ಭಾಳಷ್ಟು ನಮೂನೆಯ ಫೋಲ್ವಿಕ್ ಆಸಿಡ್ ಆಗಲಿ, ಅಮಿನೋ ಆಸಿಡ್ಡು, ನೈಟ್ರೋಬೆಂಜಿನ್ ಇಂಥವೆಲ್ಲ ಸಿಗ್ತಾವೆ ಸರ್.
ಇವು ಹೂ ಬಿಡೋದಕ್ಕೆ? ಹಾಂ ಹ್ಞೂ ಹ್ಞೂ
ಅವನು ಯೂಸ್ ಮಾಡ್ಕೊಂಡ್ರೂ ನಡೀತದೆ ರೀ. ಬ್ಲೂಮ್ ಅಂತ ಬರ್ತದೆ, ಬೂಮ್ ಫ್ಲವರ್ ಅಂತ ಬರ್ತದೆ, ಫ್ಯಾಂಟ್ಯಾಕ್ ಪ್ಲಸ್ ಅಂತ ಬರ್ತದೆ, ಏನು ಸರ್, ಇಂಥವು ಬೇರೆ ನಾನಾ ರೀತಿಯ ಕಂಪ್ನಿಗಳಿದಾವೆ.
ಹ್ಞೂ ಹ್ಞೂ ಹ್ಞೂ
ಆ ಕಂಪ್ನಿ ಔಷಧಗಳನ್ನು ಹೊಡೆದಾಗೂ ಸ್ವಲ್ಪ ಮಟ್ಟಿಗೆ ನಮಗೆ ಈಸಿಯಾಗಿ ರೈತನಿಗೆ ಅಂತಂದ್ರೆ ನಿಂಬೆಹಣ್ಣಿನ ರಸ ಹೊಡೆದಾಗ ಭಾಳಷ್ಟು ಒಳ್ಳೆಯ ಹೂ, ಅದು ಒಳ್ಳೆಯ ಹೂ ಬಿಡ್ತದೆ ರೀ.
ನಿಂಬೆಹಣ್ಣಿನ ರಸ ಸರ್. ಹ್ಞೂ ಹ್ಞೂ
ಆಮೇಲೆ ವಿಶೇಷವಾಗಿ ಡ್ರೈ ಆಗಿರ್ಬೇಕು ಗಿಡ. ಡ್ರೈ ಆದದಕ್ಕೆ ನೀರು ಕೊಟ್ಟು ಎಕ್ದಮ್ ನಾವು ಹೂ ಬಿಡಿಸ್ಲಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಎಕ್ದಮ್ ನಾವು ಭೂಮಿ ತೇವಾಂಶ ಇದ್ದು ತಪ್ಪಲುಗಳ ಸಂಖ್ಯೆ ಜಾಸ್ತಿ ಇದ್ದು ಹೂ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿದರೆ ಕೆಲಸ ಸ್ವಲ್ಪ ತೊಂದರೆ ಆಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ. ಈ ಲಾಭ ಮತ್ತು ನಷ್ಟ ನೋಡೋದಾದ್ರೆ, ಲಾಭ ನಾನು ಯಾವಾಗ ತಗೋಬೋದು, ನಷ್ಟ ಯಾವಾಗ ನಾನು ಕಾಣ್ಬೋದು ಸರ್ ಈ ಕೃಷಿಯಲ್ಲಿ?
ಹಾಂ, ಆ್ಯಕ್ಚುಲಿ ನಿಂಬೆ ಬೆಳೆಯೊಳಗೆ ನಷ್ಟ ಅನ್ನೋದೇ ಇಲ್ಲ ಸರ್.
ಹ್ಞೂ
ಯಾಕಂದರೆ ಇದು ಬಡವರ ಬೆಳೆ ನಿಂಬೆ.
ಹ್ಞೂ ಹ್ಞೂ
ಏನೂ ಖರ್ಚಿಲ್ಲದೆ ಬರೀ ನೀರು ಬಿಟ್ಟರೆ ಸಾಕು ಸರ್, ತನ್ನ ಎಷ್ಟು ಕೊಡಬೇಕೋ ಆ ಪ್ರಮಾಣಕ್ಕೆ ಹೂವು ಕಾಯಿ ಬಿಟ್ಟೇ ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ನಮಗೆ 50 ಪೈಸೆಗೊಂದು ಕಾಯಿ ಮಾರಾಟ ಆದರೂ ಸಹ ನಮಗೆ ಲಾಸ್ ಆಗುವಂಥ ಪ್ರಕ್ರಿಯೆ ನಡೆಯೋದು.
ಹ್ಞೂ
ಈಗ ಸರ್ವಸಾಧಾರಣವಾಗಿ ಈಗ ಹೊಸದಾಗಿ ವಾಣಿಜ್ಯ ದೃಷ್ಟಿ ಇಟ್ಕೊಂಡು ನಿಂಬೆ ಮಾಡೋರಿಗೆ ಒಂದು ಕಿವಿಮಾತು ಎಷ್ಟು ಲಾಭ ಉಳಿತಂತ ಅಂದಾಜು ಹೇಳ್ಬೇಕನ್ನೋದಾದರೆ, ಈ ವರ್ಷ ಏನೂ ಲಾಭ ಆಗಿಲ್ಲಪ್ಪ, ಏನೂ ಉಳಿದಿಲ್ಲ ಅಂದರೆ 1 ಎಕರೆ ನೀವು ಗಿಡ 15 ಅಡಿ 15 ಅಡಿ ಹಚ್ಕೊಂಡಿದ್ದರೆ 4 ವರ್ಷದ ನಂತರ ನಿಮ್ಮ ಮಿನಿಮಮ್ ಎಲ್ಲ ಖರ್ಚು ಹೋಗಿ 1.5ರಿಂದ 2 ಲಕ್ಷ ರೂಪಾಯಿ ಮಿನಿಮಮ್ ಉಳಿತದೆ ಸರ್ ಎಕರೆ ಮಿನಿಮಮ್.
ಹ್ಞೂ ಹ್ಞೂ. ಎಕರೆಗೆ. ಹ್ಞೂ ಹ್ಞೂ.
ಈ ವರ್ಷ ಮಾರ್ಕೆಟೇ ಇಲ್ಲ, ಸರಿಯಾಗಿ ಕಾಯಿ ಬಿಟ್ಟಿಲ್ಲ ನಾವು ಅಂದ್ಕೊಂಡಷ್ಟು ಅನ್ನೋದಾದರೂ ಸಹ 1-2 ಲಕ್ಷ ರೂಪಾಯಿ ಎಲ್ಲ ಖರ್ಚು ಹೋಗಿ ಸಿಕ್ಕೇ ಸಿಗ್ತದೆ ಸರ್. ಈಗ ಆಲ್ರೆಡಿ
ಈಗ ನಾನು ಕೆಲವೊಂದು ಇಂಟರ್ವ್ಯೂವಲ್ಲಿ ನೋಡಿರ್ತೀನಿ, ಒಂದು ನಿಂಬೆ ಗಿಡದಿಂದ 2000 3000 ಕಾಯಿ ಕೂರ್ತವೆ ಅಂತ ಅರ್ಥ.
ಹಾಂ, ನಿಜ ಇಲ್ಲ.
ಅದು ನಿಜನಾ?
ಈಗ ಇನ್ನೊಂದು ತೋಟ ಕರ್ಕೊಂಡು ಹೋಗ್ತೀನಿ ತಮಗೆ.
ಹ್ಞೂ
ಅಲ್ಲಿ ನಮ್ಮದು ಈಗ ಹೊಸ ತೋಟ, ಇನ್ನೂ ಈಗ 9 ವರ್ಷ ಮುಗಿದು 10ನೇ ವರ್ಷ ಪಾದಾರ್ಪಣೆ ಮಾಡ್ತಾಯಿದೆ.
ಹ್ಞೂ
ನೀವು ಬರೀ ಒಂದು ಟೊಂಗೆ ಎಣಿಸಿದ್ರೆ ಸಾಕು, ನಿಮ್ಮ ಎಷ್ಟು ಟೊಂಗೆಗಳಿರುತ್ತೋ ಅಂದಾಜು ಮಾಡಿಕೊಂಡ್ರೆ ಅಷ್ಟು ಕಾಯಿ ಇದ್ದೇ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ನಿಮ್ಗೆ ಇನ್ನೂ ಸಂಪೂರ್ಣ ಒಂದೊಂದನ್ನೇ ಎಣಿಸ್ಬೇಕಂತಂದ್ರೆ ಫೆಬ್ರವರಿ ಒಳಗೆ ನೋಡ್ಲಿಕ್ಕೆ ಬರ್ಬೇಕು ಸರ್.
ಫೆಬ್ರವರಿ. ಹ್ಞೂ ಹ್ಞೂ.
ಫೆಬ್ರವರಿ ಒಳಗೆ ಅಂದರೆ ಹಾಂ ಹಾಂ ಅಂದರೆ ಆ ಸಂದರ್ಭದಲ್ಲಿ ಆಗಲೇ ಅಷ್ಟೊತ್ತಿಗೆ ಗೋಲಿ ಆಕಾರದ ಕಾಯಿಗಳು ಅಥವಾ ಸಣ್ಣ ಸಣ್ಣ ಈ ಸೈಜಿನ ಕಾಯಿಗಳು ಬಂದಿರ್ತದೆ.
ಹಂಗಾರೆ ಅವಾಗೇ ಮಾಡ್ಬಿಡೋಣ ಸರ್, ಎಲ್ಲ ಅವರಿಗೆ ಅನುಕೂಲ ಆಗ್ಬಿಡುತ್ತೆ ಅವಾಗ. ಹ್ಞೂ ಹ್ಞೂ ಹ್ಞೂ. ಹೌದೌದು. ಹ್ಞೂ ಹ್ಞೂ ಹ್ಞೂ
ಅವು ಕಣ್ಣಿಗೆ ಸಂಪೂರ್ಣ ಕಾಣಿಸ್ತಿರ್ತದೆ, ಓ ಇಷ್ಟು ಬಿಡ್ಲಿಕ್ಕೆ ಸಾಧ್ಯನಾ ಅಂಥೇಳಿ ಅನ್ಬೋದು.
ಹ್ಞೂ ಹ್ಞೂ. ಅದೇ ಅದೇ.
ಯಾಕಂದರೆ ಭಾಳಷ್ಟು ಜನ ನಾವು ಅಂದ್ಕೊಂಡಂತೆ ನಮ್ಮನ್ನು ಬೇಯ್ಬೇಕಂತಲೂ ಬಂದಿದ್ದರು.
ಹ್ಞೂ
ಸುಳ್ಳು ಹೇಳ್ತಾರೆ ಇವರು, ಫೇಕ್ ವೀಡಿಯೋ ಮಾಡ್ತಾರೆ, ಜನರನ್ನು ನಮ್ಮ ರೈತರ ದಾರಿ ತಪ್ಪಿಸ್ತಾರೆ ಅಂಥೇಳಿ.
ಹ್ಞೂ
ಬಿಜಾಪುರ ಜಿಲ್ಲೆ ವಿಶೇಷವಾಗಿ ನಿಂಬೆ ತವರೂರು, ಅಲ್ಲಿ ಜನ ನಮ್ಮನ್ನು ಸ್ವಲ್ಪ ಕ್ಲಾಸ್ ತೊಗೊಂಡು ಹೋಗ್ಬೇಕಂತ ಬಂದಿದ್ದರು. ಬಂದು ನೋಡಿದಾಗ ದಿಗ್ಭ್ರಮೆ ಆಗಿಬಿಟ್ರು ಅವರು. ನಾವು ಪೂರ್ವಕಾಲದಿಂದ ನಿಂಬೆ ಬೆಳೆದವರು, ಇಷ್ಟು ಇಳುವರಿ ನೋಡಿದ್ದಿಲ್ಲ, ನಾವು ಸುಳ್ಳು ಅಂತ ತಿಳ್ಕೊಂಡು ನಿಮ್ಮನ್ನು ಸ್ವಲ್ಪ ಬೇಯ್ದು ಹೋಗ್ಬೇಕಂತ ಮಾಡಿದ್ವಿ, ಸಾರಿ, ನೀವು ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿದ್ರಿ, ಮತ್ತೆ ನಮಗೆಲ್ಲ ಗುಣಗಾನ ಮಾಡಿ thanks ಹೇಳಿ ಹೋದರು, ನಮಗೂ ಸ್ವಲ್ಪ ಕಲಿಸ್ಕೊಡ್ರಿ ಅಂಥೇಳಿ.
ಹ್ಞೂ ಹ್ಞೂ
ನಂತರ ಹೋಗಿ ನಮ್ಮ ಹೇಳಿದ ಮೇಲೆ ಮತ್ತೆ ಸ್ವಲ್ಪ ದಿನ ಆದಮೇಲೆ ನಮ್ಮನ್ನು ಫಾಲೋ ಮಾಡಿದರು. ಅಲ್ಲಿ ನಮಗೆ ಖುಷಿ ಅನ್ನಿಸ್ತದೆ, ಯಾಕಂದರೆ ನಿಂಬೆಯ ತವರೂರಿನವರಿಂದ ನಾವು ಕಲಿಬೇಕಾದಂಥ ಪಾಠ ನಮ್ಮಿಂದ ಅವ್ರು ಕಲಿಯಾಕತ್ತಿದ್ರು ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ. ಹೌದೌದು.
ಏನು ಹಿಂಗಾಗಿ ಅಲ್ಲಿ ಜನ ಭಾಳಷ್ಟು ಜನ ಕೃತಜ್ಞತೆ ಹೇಳ್ತಾರೆ ಸರ್. ಯಾಕಂದರೆ ಇದರಲ್ಲಿ ಸ್ವಲ್ಪ ತಿಳ್ಕೊಂಡು ನಾಲೆಜ್ ತೊಗೊಂಡು ಮಾಡಿದರೆ ನಿಂಬೆ ಮಾತ್ರ ಎಲ್ಲ ಬೆಳೆಗಿಂತಲೂ ಇದು ಅತ್ಯುತ್ತಮ ಬೆಳೆ ಸರ್.
ಹ್ಞೂ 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 ಹ್ಞೂ.
ಯಾಕಂದರೆ ಇವತ್ತಿನ ದಿನ ಎಲ್ಲದಕ್ಕೂ ಉಪಯೋಗ ಆಗ್ತಾಯಿದೆ.
ಹೌದೌದು.
ನಾನು 1998ರಲ್ಲಿ ಪ್ರಾರಂಭ ಮಾಡಿದಾಗ ಭಾಳ ಅಂದರೆ ಉಪ್ಪಿನಕಾಯಿ ಬಳಸ್ತಿದ್ರು, ಅದನ್ನು ಬಿಟ್ಟರೆ ಸೋಡಾದ ಅಂಗಡಿಗೆ ಬಳಸ್ತಿದ್ರು, ಗೋಲಿ ಸೋಡಾ ಅಂತ ತಯಾರಾಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ.
ಮತ್ತು ಬೇರೆ ಕಡೆ ಸೇಲ್ ಆಗ್ತಿರಲಿಲ್ಲ. ಇವತ್ತು ಪ್ರತಿಯೊಂದು ವಸ್ತುವೂ ನಿಂಬೆಹಣ್ಣಿನಿಂದ ತಯಾರು ಮಾಡಾಕ್ತಾರೆ.
ಹೌದೌದು.
ಔಷಧಗಳಿಗೆ, ಸಾಬೂನು ತಯಾರು ಮಾಡಲಿಕ್ಕೆ, ಏನೇನೋ ತಯಾರು ಮಾಡಲಿಕ್ಕೆ, ಬೇರೆ ಬೇರೆ ಉತ್ಪನ್ನಗಳನ್ನ ತಯಾರು ಮಾಡಲಿಕ್ಕೆ ನಿಂಬೆ ಉಪಯೋಗ ಆಗ್ತಾ ಇರೋದ್ರಿಂದ, ನಿಂಬೆ ಬೇಡಿಕೆ ಭಾಳ ಇರೋದ್ರಿಂದ ಇದು ಲಾಸ್ ಆಗ್ತಾ ಇಲ್ಲ ಸರ್.
ಹ್ಞೂ. ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋಬೇಕು ಸರ್ ನಾನು?
ಮಾರ್ಕೆಟು ಈಗ ನೋಡಿರಿ, ನಾನೊಬ್ಬ ಸಣ್ಣ ರೈತ,
ಹ್ಞೂ
ಸ್ವಲ್ಪ ಇವತ್ತು ನಾಳೆ ನಮಗೆ ಈ ಮಾಧ್ಯಮಗಳು ಭಾಳ ಚೆನ್ನಾಗಿ ಕೆಲಸ ಮಾಡ್ತವೆ.
ಹ್ಞೂ
ಯೂಟ್ಯೂಬ್ ಆಗಲಿ, ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮು ಏನೇನು ಬಂದವು ಈಗ ಹೊಸ್ದಾಗಿ, ಅಂಥದ್ರಲ್ಲಿ ನನ್ನಿಂದ ಒಬ್ಬ ಕಸ್ಟಮರ್ ಏನಾದರೂ ಬಂದು ಹೋದ ಅಂದರೆ ಅವನು ವ್ಯಾಟ್ಸಪ್ ಮುಖಾಂತರ ಇನ್ನೊಬ್ಬರಿಗೆ ಅವನು ಪ್ರಚಾರ ಮಾಡಿರ್ತಾನೆ ರೀ.
ಹ್ಞೂ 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 ಹೌದೌದು.
ಯಾಕಂದರೆ ಅವರು ವ್ಯಾಪಾರಸ್ಥರು.
ಹ್ಞೂ
ನಿಂಬೆಹಣ್ಣು ಶಾರ್ಟೇಜ್ ಆದಾಗ ನನಗೆ ನಿಂಬೆಹಣ್ಣು ಖಾಲಿ ಆಗಿದೆ ಎಲ್ಲಿ ಸಿಗುತ್ತೋ ಅಂದಾಗ ಒಬ್ಬ ನೋಡಿದವನು ಇಂಥ ಪ್ಲೇಸ್ನೊಳಗೆ ಸಿಗುತ್ತಂತ ಅವನೇ ಪ್ರಚಾರ ಮಾಡಿ.
ಹ್ಞೂ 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 ಹ್ಞೂ
ಈಗ ನಾನು ಬರೀ 90 ಗಿಡದವನು, ನನಗೆ ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರ, ತಮಿಳ್ನಾಡು ಕಡೆಯಿಂದ ನಿಂಬೆ ನಿಮ್ಮ ಹತ್ರ ನಮ್ಗೆ ಇಷ್ಟು ಬೇಕು ಸಿಗುತ್ತಾ ಅಂತ ಫೋನ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಮೊದಲು ನಾವು ರೈತರು ಬೆಳೆಯೋದನ್ನು ಕಲಿಯೋಣ, ಆಮೇಲೆ ರೈತರ ಬೆಳೆದ ಅಂದರೆ ಮಾರ್ಕೆಟ್ ನಮ್ಮನ್ನು ಹುಡ್ಕೊಂಡು ಬರ್ತದೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ನಾವು ಅಕಸ್ಮಾತ್ ಮಾರ್ಕೆಟ್ ಇಲ್ಲ ನಾವೇ ಕುದಿಸ್ಕೋಬೋದು.
ಹ್ಞೂ ಹ್ಞೂ
ಸುತ್ತಮುತ್ತಲು ಟೆಂಡರ್ ಮಾರ್ಕೆಟ್ ಇರ್ತದೆ.
ಹಾಂ ಹಾಂ
ಮೊದಲು ಪ್ರಾರಂಭದಲ್ಲಿ ಒಂದು ಚೀಲ ಎರಡು ಚೀಲ ಒಯ್ಯಬೇಕು.
ಹ್ಞೂ
ಅಲ್ಲಿ ನೀವು ನಿಂಬೆ ಹಣ್ಣು ಇಲ್ಲಿ ಬರ್ತಾನಂತ ಗೊತ್ತಾದರೆ ಕಸ್ಟಮರ್ ತಾನೇ ಅಲ್ಲಿಗೆ ಬರ್ತಾನೆ ಖರೀದಿ ಮಾಡೋದು.
ಹ್ಞೂ ಹ್ಞೂ
ಈಗ ನಮ್ಮ ಕುಷ್ಟಗಿ ತಾಲೂಕಿನೊಳಗೆ ಕುಷ್ಟಗಿ ಒಳಗೆ ಮಾರ್ಕೆಟ್ ಇರಲಿಲ್ಲ ನಿಂಬೆದು.
ಹ್ಞೂ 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 ಹ್ಞೂ
ಯಾರಾದರೂ ಭಜಂತ್ರಿಯವರು ಅವರೆಲ್ಲ ಇರ್ತಿದ್ರು, ಅಂಥವ್ರಿಗೆ ಹೋಗಿ ಮಾರಾಟ ಮಾಡಬೇಕಾಗ್ತಿತ್ತು.
ಹ್ಞೂ
ಬಟ್ ಇವತ್ತು ನಮ್ಮ ನಿಂಬೆಯಲ್ಲಿ ಜಾಸ್ತಿ ಬೆಳೀತಾ ಇರೋದ್ರಿಂದ ನಾವಲ್ಲಿ ಒಂದು ಚೀಲ ಎರಡು ಚೀಲ ಮೊದಲು ಮೊದಲು ಪ್ರಾರಂಭದಲ್ಲಿ ತೊಗೊಳ್ಳೋರು ಇರ್ತಿರಲಿಲ್ಲ.
ಹ್ಞೂ
1000 ರೂಪಾಯಿಗೆ ಹೋಗೋ ಬ್ಯಾಗ್ 500 ರೂಪಾಯಿ ಕೊಟ್ಟು ಬಂದ್ವಿ. ಸ್ವಲ್ಪ ದಿನ ತೊಂದರೆ ಅನ್ನಿಸ್ತು. ಕ್ರಮೇಣ ಅಲ್ಲಿ ನಾವು ಕಂಟಿನ್ಯೂ ಹೋಗ್ತಾ ಬಂದ್ವಿ. ಇವತ್ತು ಡೈಲಿ 50ರಿಂದ 100 ಚೀಲ ಕುಷ್ಟಗಿಗೆ ಬರ್ತಾಯಿದೆ. ದೊಡ್ಡ ಮಾರ್ಕೆಟ್ ನಮ್ಮ ತಾಲೂಕದು. ಡೈಲಿ ಟೆಂಡರ್ ಆಗ್ತದೆ APMC ಒಳಗೆ. ಡೈಲಿ ಅಲ್ಲಿ ನಿಂಬೆಹಣ್ಣು ಬರಾಗ್ತದೆ, ಡೈಲಿ ಕಸ್ಟಮರ್ ಬರಾಕ್ತಾರೆ. ಈಗ ನಮಗೆ ಈಗ ಸಮಸ್ಯೆ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಮೊದಲೆಲ್ಲ ನಾವು ಹುಬ್ಳಿಗೆ ಜಾಸ್ತಿ ಹೋಗ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಾನೇನು ನನ್ನ ಗೈಡೆನ್ಸ್ನೊಳಗೆ ಬೆಳೀತಾ ಇದ್ದೀನಿ, ಎಲ್ಲ ಹುಬ್ಳಿಗೆ ತೊಗೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ
ಹುಬ್ಳಿ ಒಳಗೂ ಚೆನ್ನಾಗಿ ಮಾರ್ಕೆಟ್ ಇದೆ ರೀ. ಅದೇ ರೀತಿಯಾಗಿ ನಮ್ಮ ನಮ್ಮ ಈ ಗಜೇಂದ್ರಗಡ ಇಲ್ಲಿ ನಮ್ಗೆ 20 ಕಿಲೋಮೀಟ್ರ್ ದೂರ ಅಲ್ಲಿ ಟೆಂಡರ್ ಇದೆ ಸಣ್ಣ ಪ್ರಮಾಣದಲ್ಲಿ.
ಹ್ಞೂ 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 ಹ್ಞೂ
ಈಗೆಲ್ಲ ನಾವು ಇದು ಸಣ್ಣ ಪ್ರಮಾಣದಲ್ಲಿ ಬೆಳೀತಾ ಇರೋದ್ರಿಂದ ನಮಗೂ ಅದು ಅಡ್ಜಸ್ಟ್ ಆಗಿದೆ.
ಹ್ಞೂ ಈಗ ನೆಕ್ಸ್ಟ್ ಏನಿದೆ ಸರ್ ಈಗ?
ನೆಕ್ಸ್ಟ್ ನಮ್ಮದು ಗ್ರಾಫ್ಟಿಂಗ್ ನರ್ಸರಿ ಇದೆ ಸರ್.
Nursery sir.
ಹಾಂ.
ಎಸ್ ಸ್ನೇಹಿತರೆ, ಇದಿಷ್ಟು ಈ ನಿಂಬೆ ಕೃಷಿ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಕ್ತು ಅಂದ್ಕೊಂತೀನಿ. ಈಗ ನೆಕ್ಸ್ಟ್ ಹೋಗ್ತಕ್ಕಂಥದ್ದು ಕಾಡು ಬದನೆ ಅಂತೆ. ಈ ಸಸ್ಯದ ಬಗ್ಗೆ ನಾನು ಕೂಡ ಮೊದಲೇ ಬಾರಿ ಕೇಳ್ತಾ ಇದ್ದೀನಿ. ಇದ್ರ ವಿಶೇಷ ಏನು, ಇದನ್ನು ಯಾವ ಥರ ಬೆಳಿಬೇಕು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.